ಇದು ಜಗದೀಶ್ ಅವರು ಪ್ರಮೋಷನ್ಗೆ ಪ್ರಚಾರಕ್ಕೋಸ್ಕರನ ನಾನ್ darshan ವಿಚಾರ ಎತ್ಕೊಂಡಿಲ್ಲ, darshan ಇಂದ ನಾನು biggboss ಹೋಗಿಲ್ಲ, darshan ಇಂದ ನನ್ಗೇನು ಆಗ್ಬೇಕಾಗಿಲ್ಲ, darshan ಹಂಗೆ, darshan ಹಿಂಗೆ, darshan ಅದು, darshan ಇದು, ಏ darshan A B C ಅಂತ ಹೇಳ್ತಾರಲ್ಲ lawyerjagdeesh ಅವರು.
ಆಲ್ರೆಡಿ ಆಗೋದ ಶುರು, ನಿಲ್ಲೋದಿಲ್ಲ ಡೆವಿಲ್ ಕಷ್ಟದಲ್ಲಿ.
ಈಗ
ಸೊ darshan ಅಭಿಮಾನಿಗಳಿಗೆ ಹೇಳೋದಿಷ್ಟೇ, ನೀವು ಯಾವುದೇ ಮಾಧ್ಯಮದವ್ರು ಬಂದ್ರು ಸುಮ್ನೆ ಎಲ್ಲರೂ ರಿಯಾಕ್ಟ್ ಮಾಡಕ್ ಹೋಗ್ಬೇಡಿ, ಚೆನ್ನಾಗಿ ರಿವ್ಯೂ ಕೊಡಿ, ಒಳ್ಳೇದ್ ಕೊಡಿ. ಸೊ ಅವ್ರು ನೆಗೆಟಿವ್ ಹಾಕೋತಾರ, ಅವ್ರ ಹಣೆ ಬರೀ, ಅವ್ರ ಹಣೆ ಬರ.
ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಸರ್ ಆಯ್ತು, ಇವಾಗ ಇದೇ ಮ್ಯಾಟರ್ ಬರ್ತೀನಿ ಸರ್. ಏನಾಗಿದೆ ಮೇನ್ ಮ್ಯಾಟರ್ ಅಂದ್ರೆ ಸರ್, ಇವಾಗ ಮೀಡಿಯಾ ಬಂದ್ಬಿಟ್ಟು ಇದು ಸಂವಿಧಾನದ 4ನೇ ಅಂಗ, ಅದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಪ್ರಾಶಸ್ತ್ಯವನ್ನ ಕೊಡ್ಬೇಕು, ಹಾಗೆ ಹೀಗೆ ಅಂತ ಮಾತಾಡ್ತಿರಲ್ಲ ಸರ್. ಇತ್ತೀಚಿನ ಮೀಡಿಯಾಗಳು ಯಾವ ರೀತಿ ನಮಗ್ ಕಾಣಿಸ್ತಾ ಇದೆ, ನಮ್ಮ ಕರ್ನಾಟಕದವರಿಗೆ ಯಾವ ರೀತಿ ಕಾಣಿಸ್ತಾ ಇದೆ, ಕರ್ನಾಟಕದ ಜನತೆಗೆ ಯಾವ ರೀತಿ ಕಾಣಿಸ್ತಾ ಇದೆ ಗೊತ್ತಾ? ಓನ್ಲಿ TRP ಗೋಸ್ಕರ ಸರ್. TRP content ಎಲ್ಲಿರ್ತಾರೆ ಹುಡಿಕೊಂಡು ಹುಡಿಕೊಂಡು ಹೋಗ್ತಾರೆ ಸರ್. ಸಮಾಜದಲ್ಲಿ ಇದುವರೆಗೂ ಸರ್ ಯಾವ ಮಟ್ಟಿಗಿನ ಸಮಸ್ಯೆ ಇದೆ ಅಂತ ಅದ್ರ ಮೇಲೆ ಕಂಟೆಂಟ್ ಮಾಡ್ತಾ ಇದಾರೆ ಸರ್? ಕಂಟೆಂಟ್ ಮಾಡ್ತಾ ಇದಾರ? ಆಯ್ತಾ ಕೇಳಿ. ಇವಾಗ ಬಡವರಿಗೆ, ರೈತರಿಗೆ ಈ ನೋಡಿ ಸರ್, ಒಂದು ಎಳ್ನೀರ್ ಕುಡಿಬೇಕು ಅಂದ್ರೆ ಸರ್ ಇವಾಗ ಯಾವ ಮಟ್ಟಿಗೆ ಆಗಿದೆ. ಒಬ್ಬ ರೈತನ್ಗೆ ಎಳ್ನೀರ್ಗೆ ಸಿಗ್ತಾ ಇರೋದು ಸರ್ 14 ರೂಪಾಯಿ, 15 ರೂಪಾಯಿ. ಇವತ್ತು ನಾವು ತಗೊಂಡು ಇಲ್ಲಿ ಬೆಂಗಳೂರಲ್ಲಿ ಅಥವಾ ಎಲ್ಲಾರು ಹೋಗಿ ಹೊರಗಡೆ ಕುಡಿಬೇಕು ಅಂದ್ರೆ ಸರ್ 60 ರೂಪಾಯಿ ಕೇಳ್ತಾರೆ ಸರ್.
60 ರೂಪಾಯಿ, ಖಂಡಿತ 60 ರೂಪಾಯಿ,
ಹೌದು,
ಅದೇ ಸರ್ ಇವಾಗ ಅದೇ ಎಳ್ನೀರು ಬೆಳೆದಂತ ರೈತ ಹಳ್ಳಿಯಿಂದ ಸಿಟಿಗೆ ಬಂದ್ಬಿಟ್ಟು ಆ ಎಳ್ನೀರ್ ತಗೊಂಡ್ ಕುಡಿಯಕ್ಕಾಗಲ್ಲ ಅವನಿಗೆ, ಅಲ್ವಾ?
ಖಂಡಿತ
ತಗೊಂಡ್ ಕುಡಿಯಕ್ಕಾಗಲ್ಲ.
ಅವನ್ ಬೆಳೆದಿರೋದು ನಾಳೆ ಕುಡಿಯಕ್ಕಾಗಲ್ಲ.
ಆ ಮಟ್ಟಿಗೆ ಪರಿಸ್ಥಿತಿ ನಮ್ಮ ವ್ಯವಸ್ಥೆ ಹದಗೆಟ್ಟಾಗಿದೆ ಸರ್. ಅದ್ರ ಬಗ್ಗೆ ದನಿ ಎತ್ತಾರ ಸರ್ ಇವರು? ವ್ಯವಸ್ಥೆ ಬಗ್ಗೆ, ಭ್ರಷ್ಟ ವ್ಯವಸ್ಥೆ ಬಗ್ಗೆ ದನಿ ಎತ್ತಾರ ಸರ್ ಅವರು? ಯಾವುದೋ ಎತ್ತರ ಸರ್. ಇವತ್ತಿನ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಇದೆ ಸರ್? ಬಡವರನ್ನ ಬಡವರನ್ನಾಗೆ ಉಳಿಸಿದ್ದಾರೆ, ಎಲ್ರು ಕಿತ್ತು ತಿಂತಾ ಇದಾರೆ. ರಾಜಕಾರಣಿಗಳು ಮಾತ್ರ ಕೋಟಿ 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 ಕೋಟಿ. ಏನ್ ಸರ್ ಟಿವಿ ಮಾತಾಡ್ತಾರೆ, 200 ಕೋಟಿ ಲೂಟಿ, 300 ನಮ್ಮ ಕೇಳಿದಾಗ ಹೌದಾ ಕೋಟಿ ಏನ್ ಅನ್ಸುತ್ತೆ ಸರ್ ನಮ್ಗೆ ಬಡವರಿಗೆ? ನಾವು 1 ಕೋಟಿ ಅಲ್ಲ ಸರ್, ಲಕ್ಷ ನೋಡ್ದಂತವ್ರಲ್ಲ ನಾವು. ಕೋಟಿ ಕೋಟಿ ಮಾತುಗಳಾಡ್ತಾರೆ. ಇವತ್ತಿನ ರಾಜಕಾರಣ, ಇವತ್ತಿನ ಭ್ರಷ್ಟ ವ್ಯವಸ್ಥೆ, ಇವತ್ತಿನ ನಮ್ಮ ಸಮಾಜ ಯಾವ ರೀತಿ ಹದಗೆಟ್ಟಿದೆ ಸರ್. ಈ ಮೀಡಿಯಾದವರಲ್ಲಿ ಏನ್ ಮಾಡ್ತಾ ಇದಾರೆ ಸರ್ ಇವತ್ತು? ಏನ್ ಮಾಡ್ತಾ ಇದಾರೆ? ಸಂವಿಧಾನದ 4ನೇ ಅಂಗ, ಸಂವಿಧಾನದ 4ನೇ ಅಂಗನ ಸರ್ ಇದು ವ್ಯವಸ್ಥೆ. ಇದು ಈ ವ್ಯವಸ್ಥೆನ ಚೇಂಜ್ ಮಾಡ್ಲಿ, ಅವತ್ತು ನಾನು ಒಪ್ಕೊಳ್ತೀನಿ ಮೀಡಿಯಾನ.
ಖಂಡಿತ ಹೌದು, ಖಂಡಿತ ನಿಮ್ದು ಖಂಡಿತ
ಇಲ್ಲ
ಏನ್ ಕಿತ್ಬಿಟ್ಟು ಆಗ್ತಾ ಇದಾರೆ ಸರ್ ಇವರು? ದುಡ್ಡು ಮಾಡ್ಕೊಳ್ಳೋಕೋಸ್ಕರ darshan ಅವ್ರ ಹಿಂದೆ ಬಿದ್ದಿದ್ದಾರೆ.
ಇಲ್ಲ ಗೌಡ್ರೆ,
ಪಾಪ ಅಯ್ಯಪ್ಪ ಸಾಯೋ ಸ್ಥಿತಿಲಿ ಇವತ್ತು ಹಾಸ್ಪಿಟಲ್ ಇದ್ದಾನೆ, ಅಲ್ಲೂ ಬಿಡ್ತಾ ಇಲ್ಲ ನೋಡಿ. ಅವ್ನು ಹೆಂಗೆ ಮಲಗಿದಾನೆ, ಅವ್ನು ಹೆಂಗಿದ್ದಾನೆ, ಯಾವ ಚಡ್ಡಿ ಹಾಕತ್ತಾ ಇದ್ದಾನೆ. ಏನ್ ಸರ್ ಇದು? TRPಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬೋದ? ಇಡೀ ವ್ಯವಸ್ಥೆನ ಕಿತ್ತು ತಿಂತಾರದೇ ಇವರು. ಸರಿ ಮಾಡ್ಬೇಕಾಗಿರೋ ಇವರು ನಾಚಿಕೆ ಆಗ್ಬೇಕು ಸರ್. ಈ ವಿಡಿಯೋ ನೋಡಿದ್ರೆ ನಿಜವಾಗ್ಲೂ ನೀವು ಬದಲಾವಣೆ ಆಗ್ಬೇಕು ಅಂದ್ರೆ ಈ ವಿಡಿಯೋ ನೋಡೋದು ಬದಲಾವಣೆ ಆಗಿ ಅವತ್ತು ನಾನು ಖುಷಿ ಪಡ್ತೀನಿ.
ಇಲ್ಲ, ನೀವ್ ಹೇಳಿದ್ರಿ ಸರ್.
ಖಂಡಿತ ನೀವು ಹೇಳಿದ್ದನ್ನ ಅಕ್ಸೆಪ್ಟ್ ಮಾಡ್ತೀನಿ ನಾನು, ಖಂಡಿತ ಅಕ್ಸೆಪ್ಟ್ ಮಾಡ್ತೀನಿ.
ಒಂದ್ ನಿಮಿಷ ಗೌಡ್ರೆ, ನಿಮ್ಮ ಆಕ್ರೋಶ ಆಗ್ಲಿ ಇನ್ನೊಂದು ಮತ್ತೊಂದು ಅರ್ಥ ಆಗ್ತಾ ಇದೆ. ಅಂದ್ರೆ ಎಲ್ಲಾ ಮೀಡಿಯಾಗಳು ಕೂಡ ಹಂಗಿರಲ್ಲ. ಕಾನೂನಿನ ಪ್ರಕಾರವಾಗಿ ಸಂವಿಧಾನದ 4ನೇ ಅಂಗವಾಗಿರ್ತಕ್ಕಂಥದ್ದು ಮೀಡಿಯಾ. ಅವ್ರು ಏನ್ ಮಿರರ್ ಆಗಿ ಕೆಲಸ ಮಾಡ್ಬೇಕು, ಸಾರ್ವಜನಿಕರು ಅಂದ್ರೆ ಸಾಮಾನ್ಯ ಜನರು ಏನ್ ಮಾಡ್ತಾ ಇರ್ತಾರೆ ಅದನ್ನ ಪ್ರತ್ಯೇಕವಾಗಿ not only ಸಾಮಾನ್ಯ ಜನರು ಅಷ್ಟೇ ಅಲ್ಲ, ರಾಜಕಾರಣಿಗಳಾಗ್ಬೋದು, ಕಲಾವಿದರುಗಳಾಗ್ಬೋದು, ಅಥವಾ ಸಾಮಾನ್ಯ ಜನರಾಗ್ಬೋದು, ಯಾರೇ ಆದ್ರೂ ಕೂಡ ಅದನ್ನ ಎತ್ತಿ ತೋರ್ಸುವಂತದ್ದು, ಮಿರರ್ ಆಗಿ ಕೆಲಸ ಮಾಡ್ತಕ್ಕಂಥ ಒಂದು ಕಾರ್ಯನ ಮೀಡಿಯಾದವ್ರು ಮಾಡ್ಬೇಕು. ಆದ್ರೆ ಕೆಲವರು ಮಾಡ್ತಾ ಇದ್ದಾರೆ, ಅವ್ರಿಗೆ ಏನ್ ಬೇಕೋ ಅದನ್ನ ಮಾಡ್ತಾ ಇದ್ದಾರೆ. ಆದ್ರೆ ದಯವಿಟ್ಟು ನಾನು ಹೇಳ್ತೀನಿ ಕೇಳಿ, ನಮ್ಮ ಗೌಡ್ರು ಉದ್ವೇಗಕ್ಕೊಳಗಾಗಿ ಮಾತಾಡಿದ್ರು ಖಂಡಿತವಾಗಿ ಸತ್ಯ ಅದು. ಯಾಕೆಂದ್ರೆ ಎಷ್ಟೋ ಕ್ಷೇತ್ರಗಳಲ್ಲಿ ರೋಡ್ ನೋಡ್ಬಿಟ್ರೆ ಹೊಟ್ಟೆ ಹೊಡೆದೋಗುತ್ರಿ ಸ್ವಾಮಿ. ರೋಡ್ ನೋಡ್ಬಿಟ್ರೆ ಎಷ್ಟೋ ಸುಮಾರು ಕ್ಷೇತ್ರಗಳಲ್ಲಿ ಮೇಲ್ನೋಟಕ್ಕೆ ನಾವ್ ಯಾವ ರೋಡ್ ನಲ್ಲಿ ಹೈವೇ ರೋಡ್ಗಳಲ್ಲಿ ಓಡಾಡ್ತೀವಿ, ಆ ರೋಡ್ಗಳು ಮಾತ್ರ ಬಹಳ ಸ್ಪಷ್ಟವಾಗಿದ್ದಾವೆ ವಿನಃ ಎಷ್ಟೋ ಊರುಗಳಲ್ಲಿ ಎಷ್ಟೋ ಹೈವೇಗಳು, ಎಷ್ಟೋ ರೋಡ್ಗಳು ಕಿತ್ತು ಕುಲಕರ್ಮ ಎದೋಗ್ಬಿಟ್ಟು ಎಷ್ಟೋ ಆಕ್ಸಿಡೆಂಟ್ ಆಗಿರೋ ನನ್ ಕಣ್ ಮುಂದೆ ನಾನು ಯಾವ್ದೋ ಒಂದು ಇನ್ಸಿಡೆಂಟ್ ಆಗಿ ಅದನ್ನೇನೆ ನಾನು ಬಗೆಹರಿಸಿದೀನಿ, ಓಕೆನಾ? ರೋಡ್ ಮಧ್ಯದಲ್ಲಿ ಹೋಗ್ತಾ ಇರ್ತಕ್ಕಂಥ ಒಬ್ಬ ಯುವಕ, 24 ವರ್ಷದ ಒಬ್ಬ ಹುಡುಗ ಏನೋ ಗುಂಡಿಯಲ್ಲಿ ಬಿದ್ದುಬಿಟ್ಟು ಗಾಡಿ ಬೀಳಿಸ್ಕೊಂಡು ಸತ್ತೋಗ್ತಾನ್ರಿ. ನೀ ಇದೇ ನಿಮ್ಹಾನ್ಸಲ್ಲಿ ಕೂಡ ಸೀಟ್ ಕೊಡಲ್ಲ.
ಅದನ್ನೇ ತೋರ್ಸ್ಬೇಕಾಗಿರೋದು ಮಾಧ್ಯಮ, ಅದನ್ನೇ ತೋರ್ಸ್ಬೇಕಾಗಿರೋದು ಮಾಧ್ಯಮ.
ಇಂಥವನ್ನ ತೋರಿಸಿ ಇಂಥವಕ್ಕೆ ಪ್ರಚೋದನಕಾರಿಯಾಗಿ ಅಲ್ಲ, ಸಮಾಜ ಬಗೆಹರಿಸೋ ತರ ಇರ್ಬೇಕು ವಿನಃ.
ಅಂತದ್ನ ತೋರ್ಸಿ ಎತ್ತಿ ಹಿಡಿದು ಆ ಸಮಸ್ಯೆನ ಬಗೆಹರಿಸೋವರೆಗೂ ಜವಾಬ್ದಾರಿ ತಗೋಬೇಕು. ಅಂತ ಕೆಲಸ ಕೆಲವು ಮಾಡ್ತಾ ಇದೆ, ಖಂಡಿತ ಮಾಡ್ತಾ ಇದೆ, ಕೆಲವರು ಮಾಡ್ತಾರೆ, ಕೆಲವರು ಮಾಡ್ತಾರೆ.
ಇವತ್ತಿಗೂ ಮಾಡೋರು ಇದಾರೆ, ನಾವು ನೋಡ್ತಾ ಇದೀವಿ, ಮಾಡೋರು ಇದಾರೆ. ಅದನ್ನ ಬಿಟ್ಟು ನಮ್ಮ ಗೌಡ್ರು ಹೇಳ್ದಂಗೆ ಮಾತೆತ್ತದ್ರೆ ಬರೀ darshan ಅವರು, darshan ಅವ್ರು ಹೆಂಗ್ ಮಲಗಿದ್ರು, ಹೆಂಗ್ ಕೂತ್ರು, ಹೆಂಗ್ ನಿಂತ್ಕೊಂಡ್ರು, ಯಾವ ಚಡ್ಡಿ ಹಾಕೊಂಡಿದ್ದಾರೆ ಅನ್ನೋದ್ರಿಂದ ಹಿಡಿದು ಪ್ರತಿಯೊಂದು ತೋರಿಸ್ತೀರಾ ಅಂತಂದ್ರೆ ಇನ್ನೇನ್ ಹೇಳ್ಬೇಕು. ಲಾಯರ್ ಜಗದೀಶ್ ಅವರು ಮಾತಾಡ್ತಾ ಇದ್ರು. ನನ್ಗೆ ಲಾಯರ್ ಜಗದೀಶ್ ಅವ್ರದ್ದು ಅದು ಏನೇ ಮಾತಾಡಿದ್ರು ಅಲ್ಲ ಅವ್ರನ್ನ ತಗೋಬೇಕು ಅನ್ಸುತ್ತೆ.
ಯಾವ ನೀವು ಅಲ್ಲಿಗೆ ಬರ್ತೀರಾ?
ಯಾಕೆ ತಗೋಬೇಕು ಅನ್ಸುತ್ತೆ ಅಂತಂದ್ರೆ, ಲಾಯರ್ ಜಗದೀಶ್ ಅವರು ಹಿಂಗೆ ಮಾತಿನ ಬರದಲ್ಲಿ ಹೇಳ್ತಾ ಇದ್ರು, ನ್ಯೂಸ್ 18 ಏನೋ ಚಾನಲ್ darshan ಅವರ ಅಭಿಮಾನಿಗಳು, darshan ಹೇಳಿ ಮಾಡಿಸಿದಾನೆ, ಹಾಗೆ ಹೀಗೆ ಇನ್ನು ಮತ್ತೊಂದು ಮಗದೊಂದು ಅಂತ ಬಂತು. ನ್ಯೂಸ್ 18
ಯಾವ್ದ ಹಂಗ
ಏ ಬಿಡಿ ಸರ್, ಅದಕ್ಕೆ ಯಾವ ಅಲ್ಲ ಯಾವ ಪ್ರೂಫ್ ಇಲ್ಲ, ಅದಕ್ಕೆ ಯಾವ ಪ್ರೂಫ್ ಇಲ್ಲ.
ಅಲ್ಲ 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 ಗೌಡ್ರೆ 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 ಅವ್ರ ಪ್ರೂಫ ಇಟ್ಕೊಳ್ಳಲ್ಲ ಬಿಡಿ.
ಅವ್ನು ಹೇಳ್ತಾನ ಯಪ್ಪ, ಅವ್ನ್ ಮಾತು ನಾವ್ ನಂಬಾಡ್ವಾ, ನಾವ್ ನಂಬಾಡ್ವಾ?
ನಾನ್
ಪ್ರೂಫ್ ತೋರ್ಸ್ಲ ಯಪ್ಪ, ಯಪ್ಪ ಪ್ರೂಫ್ ತೋರ್ಸ್ಬಿಟ್ಟು ಮಾತಾಡ್ಲಿ, ಆಮೇಲೆ ಅವ್ನು ನಂಬೋಣ.
ಹೇಳೋದು ಸುಮ್ನೆ ಒಂದ್ ಹೇಳ್ತೀನಿ, ಸುಮ್ನೆ ಒಂದ್ ಹೇಳ್ತೀನಿ, ಸುಮ್ನೆ ಒಂದ್ ಹೇಳ್ತೀನಿ, ಅಲ್ಲ ಅಲ್ಲ ಸುಮ್ನೆ ಒಂದ್ ಹೇಳ್ತೀನಿ, ಅಲ್ಲ ಅಲ್ಲ ಸುಮ್ನೆ ಒಂದ್ ಹೇಳ್ತೀನಿ ಕೇಳಿ.
ಆ ಮ್ಯಾಟ್ರ ಬೇಡ ನಮ್ಗೆ. ಅವ್ನ್ ಬೇಕು ಬೇಕು ನ್ಯೂಸ್ಗೋಸ್ಕರ ಮಾಡ್ತಾನೆ ಅವನು. ನಾನ್ ಫೇಮಸ್ ಆಗ್ಬೇಕು, ನಾನ್ ನ್ಯೂಸ್ ಆಗ್ಬೇಕು, ನಾನು ಜನಗಳಿಗೆ ಯಾವತ್ತೂ ಇರ್ಬೇಕು ಅಂತ ಮಾಡ್ತಾನೆ.
ಗೌಡ್ರೆ ಸುಮ್ನೆ ಒಂದೇ ಒಂದ್ ವಿಷಯ ಹೇಳ್ತೀನಿ ಕೇಳಿ.
ಬೇಡ ಸರ್ ಅವ್ನ ವಿಷಯ, ಅವ್ನ ವಿಷಯ ಬೇಡ ಬೇಡ, ಪ್ರೂಫ್ ಇಲ್ಲ ಅವ್ನಿಗೆ.
ಇಲ್ಲ ಇಲ್ಲ ಇಲ್ಲ, ಇದನ್ನ ಹೇಳಲೇಬೇಕು, ನೀವ್ ಹೇಳಿದ್ ಕರೆಕ್ಟ್ ಸರ್.
ಅವರಲ್ಲ, ಅಲ್ಲ, ಇಲ್ಲಿ ಕೇಳಿ, ಅವ್ರ ವಿಷಯ ಬಿಟ್ಬಿಡಿ, ಅವ್ರ ವಿಷಯ ಬಿಟ್ಬಿಡಿ.
ಇಲ್ಲ ಇಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ. ನಾನ್ ಅದು ಬಿಡೋದಕ್ಕೆ ಏನ್ ಗೊತ್ತಾ, ನ್ಯೂಸ್ 18 ಬಗ್ಗೆ ಒಂದ್ ಮಾತಾಡ್ತಾರೆ, ನ್ಯೂಸ್ 18 ಕಾರು ಅದು ಇದು ಹೊಡೆದಾಕಿದ್ರು ಅಂತ ಅಂದ್ಬಿಟ್ಟು. ಓಕೆ, ಮೀಡಿಯಾದವ್ರಿಗೆ ಇಷ್ಟು ರೆಸ್ಪೆಕ್ಟ್ ಕೊಡ್ತಾವ್ರೆ ಲಾಯರ್ ಜಗದೀಶ್ ಅವರು ಅಂತಂದ್ರೆ, ಲಾಯರ್ ಜಗದೀಶ್ ಅವರೇ, ನಿಮ್ಗೆ ಈ ತರ ಏನಾದ್ರೂ darshan ಅವ್ರಿಗೆ ಮಾಡ್ತಾ ಇದಾರಲ್ಲ, ಅವ್ರು ಮಲ್ಗೋದ್ರ, ಕೂತ್ರ, ನಿಂತ್ರ, ಎದ್ರ, ಇನ್ನೊಂದ ಮತ್ತೊಂದ ಅಂತ ಅನ್ಬಿಟ್ಟು, ಆ ತರ ನಿಮ್ಗೆ ಏನಾದ್ರೂ ದಿನಕ್ಕೂ 100 ಮೀಡಿಯಾಗಳು ಬಂತು ಅಂತಂದ್ರೆ ಅಳ್ಳಾಡಕ್ಕಾಗಲ್ಲ ನಿಮ್ ಕೈಲಿ, ಅಳ್ಳಾಡಕ್ಕೂ ಕಡ ಆಗಲ್ಲ ನಿಮ್ ಕೈಲಿ, ಗೊತ್ತಾಯ್ತಾ? ನೀವ್ ಮೀಡಿಯಾದವ್ರ ಯಾವ ತರ ಕಾಣ್ತಾ ಇದೀರೋ ನಾವು ನೋಡ್ತಾ ಇದ್ದೀವಿ. ಮುಂದೆಗಡೆ ಬಂದು ಮೈಕ್ ಇಟ್ಕೊಂಡಾಗ ನೀವ್ ಯಾವ ತರ ಮಾತಾಡ್ತಾ ಇದ್ದೀರಾ ಅದನ್ನೂ ನೋಡ್ತಾ ಇದ್ದೀವಿ. ದಯವಿಟ್ಟು ಬೇಡ. ಏನೇ ಒಂದು ಈಗ ನೋಡಿ, ನಾನ್ ನಿಮ್ ಬಗ್ಗೆ ಅಲ್ಲ ಅಲ್ಲ ಬಿಟ್ಟೆ ಬಿಡೋದಲ್ಲ ಸಾರಿ, ಹೆಂಗ್ ಬಿಡಕ್ಕಾಗತ್ತೆ ನಿಮ್ ಬಗ್ಗೆ?
ಅಲ್ಲ, ಅವ್ರ ವಿಷಯ ಬಿಟ್ಟೆ ಬಿಡಿ,
ಈಗ ಏನ್ ಬೇಕಾದ್ರೂ ಮಾತಾಡ್ಬಿಟ್ರೆ ನಾನ್ ಬಿಟ್ಬಿಡ್ತೀರಾ ನನ್ನನ್ನ?
ಇಗ್ನೋರ್ ಮಾಡಿ, ಇಗ್ನೋರ್ ಮಾಡಿ, ಇಗ್ನೋರ್ ಮಾಡಿ, ಇಗ್ನೋರ್ ಮಾಡಿ ಬಿಸಾಕಿ.
ಏನ್ ಇಗ್ನೋರ್ ಮಾಡೋದು? ಏನ್ ಎಷ್ಟಂತ ಮಾಡ್ತೀರಾ ನೀವು? ಎಷ್ಟು ಅಂತ ಮಾಡ್ತೀರಾ? ಎಷ್ಟು ಅಂತ ಮಾಡ್ತೀರಾ? ಬರೀ ಪಟಾಲಂ ಗ್ಯಾಂಗು, ಪಟಾಲಂ ಗ್ಯಾಂಗು, ಪಟಾಲಂ ಗ್ಯಾಂಗ್.
ಪರಮಾತ್ಮ ತಲೆ ಹೊರವಾಗ ತರ ಆಗೋಗ್ಬಿಟ್ಟೈತೆ. ಮಾತೆತ್ತಿದ್ರೆ ಅವ್ರಿಗೇನು ಮಲಗಿದ್ರು ಕನ್ವರ್ಸಿದ್ರು ಕೂಡ ಅದನ್ನೇ ಕನ್ವರ್ಸ್ತಾರೆ, ಏನ್ ಕತೆನೋ ಗೊತ್ತಿಲ್ಲ. darshan ಪಟಲಂ ಗ್ಯಾಂಗ್, ಹಾ darshan ಪಟಲಂ, ಯಾರಾದ್ರೂ ಫೋನ್ ಮಾಡೋ ಅನ್ನೋ ಕಾಲ್ ಬಂತು ಅಂದ್ರೂ darshan ಪಟಲಂ ಗ್ಯಾಂಗು ಅಂತಾರೆ ಅಂತಂದ್ರೆ ಆ ವ್ಯಕ್ತಿ ಇನ್ ಯಾವ ಮಟ್ಟಕ್ಕೆ ಅಂದ್ರೆ ಪ್ರಚಾರಕ್ಕೋಸ್ಕರ ಆ ಲೆವೆಲ್ಗ ಇದನ್ನು ಕೂಡ ಹೇಳ್ತಾರೆ, ನಾನ್ ಯಾರ್ದು ಪ್ರಚಾರ ತಗೊಂಡ್ ಮಾತೆತ್ತಿದ್ರೆ darshan ಅವ್ರ ವಿಚಾರ ತೆಗಿತಾರೆ ಅವರು. ಯಾವುದೇ ಒಂದು ವಿಡಿಯೋ ಮಾಡ್ಲಿ, ಇತ್ತೀಚಿನ ತೀರ್ಮಾನಗಳಲ್ಲಿ biggboss ಇಂದ ಬಂದಾದ್ಮೇಲೆ darshan ಅವರ ಒಂದು ವಿರೋಧವಾಗಿ ಏನ್ ಮಾತಾಡೋದಕ್ಕೆ ನಿಂತಿದ್ದಾರೆ, ಅವತ್ತಿನಿಂದ ಇವತ್ತಿನವರೆಗೂ ನೋಡಿ ನೀವು ಒಂದು ವಿಡಿಯೋದಲ್ಲಿ darshan ಅವರು ವಿಷಯ ಎತ್ತಿಲ್ಲ ಅಂತ ಅನ್ಬಿಟ್ಟು ಅವ್ರು ನೋಡ್ಲಿ.
ಬಟ್ ಆ ವಿಷಯ ಬಿಟ್ಟು ಬೇರೆ ವಿಷಯ ಮಾತ್ರ ನೋಡಲ್ಲ ಜನ.
ಅದಾನೆ ಹಾ ಮಾತ.
ಜನ ನೋಡಲ್ಲ.
ಆಮೇಲೆ ಮತ್ತೆ ಇನ್ನೊಂದು ಅದಕ್ಕೆ ಏನಂತಾರೆ, ಏನ್ ಅಂತಾರಲ್ಲ ಸರ್, ಅದು ಕೇಕ್ ಮೇಲ್ಗಡೆ ಹಾಕ್ತಾರಲ್ಲ, ಅದು ಬೆಣ್ಣೆ ಸಾವಿರ.
ಬೆಣ್ಣೆ ಸರೋದು.
ಅದು ಆ ಬೆಣ್ಣೆ ಸಾವಿರ ಅಂತ ನಾನ್ darshan ಯಾವ್ದು ಎತ್ತಂತ ಇಲ್ರಿ.
ಅಲ್ಲ ಸರ್, ಈಗ darshan ಅವ್ರ ಬಗ್ಗೆ ಹಿಂಗೆ ಅವರು ಆಸ್ಪತ್ರೆಯಲ್ಲಿ ಒಂಥರ ಅಸ್ವಸ್ಥ ಸ್ಥಿತಿಲಿ ಇದ್ದಾರೆ, ಅಂತವ್ರ ಬಗ್ಗೆ ಹಿಂಗೆ ಅವಹೇಳನಕಾರಿಯಾಗಿ ಒಂದೇ ಪ್ರಚೋದನಕಾರಿಯಾಗಿ ಮಾತಾಡ್ತಾರೆ ಅಂತಲ್ಲ, ಅಂತದನ್ನ ವಿಡಿಯೋ ಮಾಡಿ ತೋರಿಸ್ತಾರಲ್ಲ, ಇಂಥವ್ರಿಗೆ ಏನ್ ಹೇಳ್ತೀರಿ ನೀವು?
ಹಾ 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 ಹ್ಮ್ ಹಾ ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಇದು ಜಗದೀಶ್ ಅವರು ಪ್ರಮೋಷನ್ಗೆ ಪ್ರಚಾರಕ್ಕೋಸ್ಕರನ ನಾನ್ darshan ವಿಚಾರ ಎತ್ಕೊಂಡಿಲ್ಲ, darshan ಇಂದ ನಾನು biggboss ಹೋಗಿಲ್ಲ, darshan ಇಂದ ನನ್ಗೇನು ಆಗ್ಬೇಕಾಗಿಲ್ಲ, darshan ಹಂಗೆ, darshan ಹಿಂಗೆ, darshan ಅದು, darshan ಇದು, ಏ darshan A B C ಅಂತ ಹೇಳ್ತಾರಲ್ಲ lawyerjagdeesh ಅವರು, ಅಷ್ಟು ವಿಡಿಯೋಗಳಲ್ಲಿ ಬರೀ darshan ಅವ್ರ ಬಗ್ಗೆನೇ ಮಾತಾಡ್ತಾ ಇದಾರೆ ಅವರು. ಅಷ್ಟು ಏನಂತಾರೆ ಹಾಸ್ಪಿಟಲ್ ಆತರ ಮಲಿಕೊಂಡಿದ್ದಾರೆ ಅವರು. ಕೆಲವು ವಿಡಿಯೋಗಳೆಲ್ಲ ಅವರು ಹೇಳ್ತಾರೆ, ಪಾಪ ಅವ್ರಿಗೆ ಅದ್ ಏನ್ ಆಗ್ತಾ ಇದೆ ನನ್ಗೆ ಗೊತ್ತಾಗ್ತಾ ಇಲ್ಲ. ಏನ್ ಹೇಳಿ, ನಮ್ಮ ಮೀಡಿಯಾದವರು ಹೆಂಗೆ ಅಂತ ಅನ್ಬಿಟ್ಟು ಅಲ್ಲೇನೆ ಕೆಲವನ್ನೆಲ್ಲ ನೋಡಿದಿರ ತಾವು ಕೂಡ.
ಆಮೇಲೆ ನಾನು
ಜಗದೀಶ್ ಅವರೇ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಜಗದೀಶ್ ಅವರು ನೋಡಿದ್ದಾರೆ. ಇದೇ ಹುಚ್ಚ ವೆಂಕಟ್ ಅವರು biggboss ಇಂದ ಹೊರಗಡೆ ಬಂದಿದ ತಕ್ಷಣ ನಾವು ನಾನ್ ಫೈರಿಂಗ್ ಸ್ಟಾರ್ ಅಂತ ನಿಂತ್ಕೊಂಡಿದ್ದಂತ ಹುಚ್ಚ ವೆಂಕಟ್ ಅವರು ಇವತ್ ಯಾವ ಸ್ಥಿತಿಲವ್ರೆ ಅಂತಾನು ಜನಗಳು ನೋಡ್ತಾವ್ರೆ. ನಮ್ ಮೀಡಿಯಾದವ್ರು ಹುಚ್ಚ ವೆಂಕಟ್ ಅವ್ರ ಯಾವ ತರ ಪ್ರಮೋಷನ್ ಮಾಡಿದ್ವಿ ಅನ್ನೋದ್ನು ಜನಗಳು ನೋಡ್ತಾವ್ರೆ, ಇವತ್ ಯಾವ ಸ್ಥಿತಿಲಿ ಇದಾರೆ ಅನ್ನೋದ್ನು ನೋಡ್ತಾವ್ರೆ. ಅದೇ ಒಬ್ಬ ಹುಡುಗ ರಾಜೇಶ್ ಅನ್ನೋ ಒಬ್ಬ ಹುಡುಗ ಪ್ಯಾಟೆ ಹುಡುಗಿ ಹಳ್ಳಿ ಲೈಫ್ ಅನ್ನೋ ಒಂದು ಶೋ ಮೂಲಕ ಬಂದಂತ ಪ್ಯಾಟೆ ಹುಡುಗರು ಹಳ್ಳಿ ಲೈಫ್ ಅನ್ನೋದು ಅಲ್ಲ, ಹಳ್ಳಿ ಹುಡುಗರು ಪ್ಯಾಟೆ ಲೈಫ್, ಆ ಒಂದು ಶೋನಲ್ಲಿ ರಾಜೇಶ್ ಅನ್ನೋ ಒಬ್ಬ ಹುಡುಗನ್ನ ಹೀರೋ ಮಾಡಿದ್ದು ನಮ್ಮ ಮೀಡಿಯಾದವ್ರೆ.
ಹಳ್ಳಿ ಹುಡುಗ ಪ್ಯಾಟೆ ಲೈಫ್. ಹೌದು
ಇವತ್ತು ಆ ಹುಡುಗ ಏನಂತಾರೆ ಬಿದ್ದು ಆಗ್ತಾ ಇಲ್ಲ ಅವನ್ ಕೈಲಿ, ಆ ಒಂದು ಫ್ರಸ್ಟ್ರೇಷನ್ ತಡ್ಕೊಳಕ್ ಆಗದೆ ಮೇಲ್ಗಡೆಯಿಂದ ಬಿದ್ದು ಸತ್ತಿದ್ದನ್ನ ನ್ಯೂಸ್ ಮಾಡಿದ್ದು ನಮ್ಮ ಮೀಡಿಯಾದವರೇನೆ. ಅಷ್ಟೆಲ್ಲ ಯಾಕೆ ಚೆನ್ನಣ್ಣ ಅಂತ ಅನ್ಬಿಟ್ಟು ಒಬ್ಬ ಹುಡುಗ ಸರಿಗಮಪ ಅಲ್ಲಿ ಬಂದ, ಗೊತ್ತಾ ನಿಮ್ಗೆ?
ಹೌದೌದು ಹೌದು, ಗೊತ್ತು ಗೊತ್ತು.
ಪಾಪ ಹೀರೋ ಆಗಿ ಪಾಪ ಹುಡುಗನು ಕೂಡ darshan ಅವ್ರ ಅಭಿಮಾನಿ, darshan ಅವ್ರ ತರನೇ ಡೈಲಾಗ್ ಪೈಲಾಗ್ ಎಲ್ಲ ಹೊಡೆಯೋನು, ಎಲ್ಲ ಇದನ್ ಮಾಡೋನು ಚೆನ್ನಣ್ಣ ಅಂತ ಅನ್ಬಿಟ್ಟು. ಪಾಪ ಅವರು ಚೆನ್ನಪ್ಪನ ಏನೋ ಆಯ್ತಾ ಹುಡುಗನ ಹೆಸರು, ಆ ಹುಡುಗನ್ನೂ ಕೂಡ ಇವತ್ತು ಒಂದು ಸಿನಿಮಾ ರಿಲೀಸ್ ಆಗಕ್ ಬಿಡ್ತಾ ಇಲ್ಲ. ಜಗದೀಶ್ ಅವರೇ, ಇಲ್ಲಿ ಕೋಟಿ ದುಡ್ಡು ಏನ್ಕೂ ಬರಲ್ಲ, ಕೋಟಿ ಮಾತುಗಳು ಏಂತಕ್ಕೂ ಬರಲ್ಲ. ನಿಮ್ಮ ನಿಷ್ಠೆ, ನಿಮ್ಮ ನ್ಯಾಯ, ನೀವು ಜನಗಳಿಗೆ ಎಷ್ಟು ಏನ್ ಮಾಡ್ತಾ ಇದ್ದೀರಾ, ಅದನ್ನ ಎಷ್ಟು ತೋರಿಸ್ತಾ ಇದ್ದೀರಾ ಜನಗಳ ಕಣ್ಣಿಗೆ, ಅಷ್ಟು ನೋಡಿನೇ ಇವತ್ತು ಎಲೆಕ್ಷನ್ ನಲ್ಲಿ ನೀವೇ ನೋಡ್ತಾ ಇದ್ದೀರಾ ಜಗದೀಶ್ ಅವರೇ, ಸಿಎಂ ಆಗ್ಬೇಕು ಅಂತ ಹೋಗ್ತಾ ಇದ್ದೀರಿ ನೀವು. ಇಷ್ಟ ಜನ ಹಂಗಾರೆ ಯಾರು ಒಳ್ಳೆ ಕೆಲಸ ಮಾಡಿರೋರು ಎಲ್ರು ಇದಾರೆ, ಕೆಟ್ಟ ಕೆಲಸ ಮಾಡಿರೋರು ಎಲ್ರು ಇದಾರೆ. ಜನಗಳು ಯಾರು ದಡ್ರಲ್ಲ, ಮೊದ್ಲಿನಷ್ಟು ಯಾರು ಕೂಡ ಇನೋಸೆನ್ಸ್ ಪೀಪಲ್ಸ್ ಯಾರು ಇಲ್ಲ. ಇವತ್ತಿನ ದಿನದಲ್ಲಿ ಪ್ರತಿ ಒಬ್ರು ಪ್ರಬುದ್ಧತೆಯಿಂದಲೇ ಯೋಚನೆ ಮಾಡ್ತಾರೆ. ಪ್ರತಿ ಒಬ್ರು ಮಾತಾಡುವಂತ ಮಾತುಗಳು ಸ್ಪಷ್ಟತೆನೇ ಇರುತ್ತೆ. ಪ್ರತಿಯೊಬ್ರು ಕಾನೂನು ಬಗ್ಗೆ ತಿಳ್ಕೊಂತಾ ಇದ್ದಾರೆ. ಯಾರು ಇವತ್ತು ಅನಕ್ಷರಸ್ಥರು ಯಾರು ಇಲ್ಲ. ಯಾರೋ ಈ ಕಿಡಿಗೇಡಿಗಳು, ಫ್ಯಾನ್ಸ್ ವಾರ್ಗಳು ಮಾಡೋ ಅಂತವ್ರು, ಓಕೆನಾ, ಅವರ ಬೇಳೆಗಳನ್ನ ಬೇಯಿಸ್ಕೊಳ್ತಕ್ಕಂಥವ್ರು ಈ ತರ ಮಾಡ್ಬೋದು ಬಿಟ್ರೆ ಯಾರು ಕೂಡ ಅನಕ್ಷರಸ್ಥರಿಲ್ಲ. ಈಗಿನ ಒಂದು ಜನರೇಷನ್ ಅಂತ ಬಂದಾಗ ಪ್ರತಿ ಒಬ್ರಿಗೂ ಕೂಡ ಅವ್ರಿಗೆ ಆದಂತ ಒಂದು ಸ್ವಾತಂತ್ರ್ಯ ಇದೆ, ಮಾತಾಡ್ತಾರೆ. ನೀವು ಪ್ರತಿಯೊಬ್ರು ವಿಚಾರಕ್ಕೆ, ಫ್ಯಾಮಿಲಿ ವಿಚಾರಕ್ಕೆ ಹೋಗ್ತೀರಿ, ಪ್ರತಿಯೊಬ್ರಿಗೂ ಅವನು ಇವನು ಅವಳು ಇವಳು ಅಂತ ಅಂತೀರಿ. ನಿಮ್ ಬಗ್ಗೆ ಯಾರಾದ್ರೂ ಮಾತಾಡ್ಬಿಟ್ರೆ ನಿಮ್ಗೆ ಸರ್ರ ಅನ್ಬಿಡುತ್ತಲ್ವಾ?
ಮುರಳಿ, ಓಕೆ, ಈಗ ಒಂದು ಆ ಅಪ್ಪನ ಜಾಸ್ತಿ ಬೇಡ, ಅವನ್ನ ಇಗ್ನೋರ್ ಮಾಡಿ ಬಿಸಾಕಿ.
ಆ ವಿಷಯ ಅದು ಬಿಟ್ಬಿಡಿ ಅವಾಗ. ಈಗ
ಅಲ್ಲ, ತುಂಬಾ ಬೇಜಾರಾಗುತ್ತೆ
ಈಗ ನನ್ಗೆ ಇಲ್ಲ ಸರ್, ಇನ್ನೊಂದು ಅಲ್ಲ, ಈಗ
ಅಲ್ಲ, ಇಲ್ಲಿ ನಮ್ಮ ಟಾರ್ಗೆಟ್ ಅವ್ರ ಬಗ್ಗೆ ಮಾತಾಡೋದಲ್ಲ,
ಸರಿ, ಓಕೆ ಸರ್,
ನಮ್ಗೆ. ಯಾರ ಬಗ್ಗೆನೂ ಮಾತಾಡ್ಬೇಕು ಅಂತ ನಾವಿಲ್ಲಿ ಬಂದವರಲ್ಲ.
ನಿಮ್ ಟಾರ್ಗೆಟ್.
ನಮ್ಗೆ ಮನಸ್ಥಿತಿಗಳು ಅದೇ.
ಈಗ ನಾನು
lawyerjagdeesh ಅವ್ರನ್ನ ನಾವ್ ಎಷ್ಟು ಪ್ರಮೋಟ್ ಮಾಡಿದೀವಿ, ಎಷ್ಟು ಪ್ರಮೋಟ್ ಮಾಡಿದೀವಿ ಗೊತ್ತಾ?
ಅಲ್ಲ ಸರಿ, ಇವಾಗ ಅಲ್ಲ, ಅದ್ ನಮಗ್ ಗೊತ್ತಿರುತ್ತೆ, ಆ ಅಪ್ಪನ್ಗೆ ಏನ್ ಗೊತ್ತಿರಲ್ಲ. ಒಂದ್ ನಿಮಿಷ, ಈಗ ನಾವು ಒಂದು ಮೇನ್ ಮ್ಯಾಟರ್ ನ ಮರ್ತಿದೀವಿ ಸರ್. ಏನು ಅಂದ್ರೆ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೀ ರಿಲೀಸ್ ಆಗಿದೆ, ಅದ್ರ ಬಗ್ಗೆ ಮಾತಾಡ್ಬೇಕಾಗಿದೆ ನಾವು.
ಹಾ, ಎಸ್.
ಮುರಳಿ, ಇದ್ರ ಬಗ್ಗೆ ನಿನ್ಗೆ ಏನ್ ಅನ್ಸುತ್ತೆ?
ಇಲ್ಲ, ನನ್ಗೆ ಸಂಗೊಳ್ಳಿ ರಾಯಣ್ಣದ್ದು ಈ ಸರಿ ಡಿಸ್ಟ್ರಿಬ್ಯೂಟರ್ಸ್ ಗಳು ಈ ಕಡೆಯಿಂದನೋ ಯಾರ್ ಕಡೆಯಿಂದ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ.
ನಂತರ ನಾನ್ ಮಾತಾಡ್ತೀನಿ.
ತುಂಬಾ ಜನ ಡಿಬಾಸ್ ಅವರ ಅಭಿಮಾನಿಗಳು ನಿರಾಸೆಯಿಂದನ ಒಂದು ಇದಕ್ ಹೋಗ್ತಾ ಇದ್ದಾರೆ.
ಗೊತ್ತಿಲ್ಲ, ಸಿನಿಮಾ ಹೋಗ್ತಿಲ್ಲ,
ಸಿನಿಮಾ ಇವತ್ತು ರಿಲೀಸ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಯಾವ ಥಿಯೇಟರ್ ಅಲ್ಲಿ ಹಾಕಿದ್ದಾರೆ, ಏನ್ ಕತೆ ಏನು ಕೂಡ ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲ.
ಅದನ್ನ ಏನಂತಾರೆ, 2 ಥಿಯೇಟರ್ 3 ಥಿಯೇಟರ್ ಬೆಂಗಳೂರಿನಲ್ಲಿ ಹಾಕಿದ್ದೀರಿ. ಸೊ ಯಾವ ಥಿಯೇಟರ್ಗಳು ಅನ್ನೋದು ಕೂಡ ಈಗ ಸಿದ್ದೇಶ್ವರ ಥಿಯೇಟರ್ ಈಗ ಜಯನಗರ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಅಷ್ಟು ಗೊತ್ತಿರುತ್ತೆ ಬಿಟ್ರೆ,
ಮತ್ತೆ
JP Nagar, JP Nagar.
JP ನಗರ ಆ ಸೈಡ್ ಅವ್ರಿಗೆ
ಅದೇ ಜಯನಗರ JP ನಗರ ಆ ಸರೌಂಡಿಂಗ್ ಇಲ್ಲಿರೋರ್ಗೆ ಗೊತ್ತಿರುತ್ತೆ ಬಿಟ್ರೆ, ಇದ್ ಕಡೆಗಿರೋರ್ಗೆ ಈಗ ನಮ್ಮ ಹೆಸರುಘಟ್ಟ ಕಡೆಗೆ ಹೋಗಿ ಸಿದ್ದೇಶ್ವರ ಥಿಯೇಟರ್ ಎಲ್ಲ ಐತೆ ಅಂತಂದ್ರೆ ಗೊತ್ತೇ ಇಲ್ಲ ಯಾರಿಗೂ ಪಾಪ,
ಗೊತ್ತಿಲ್ಲ.
ಖಂಡಿತ
ಆಯ್ತಾ? ಸೊ ಇದ್ ಕಡೆ ನಮ್ಮ ಹೆಬ್ಬಾಳ ಕಡೆಗೆ ಹೋದ್ರೆ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ.
ಇನ್ನು ಇಲ್ಲಿ ಗೋವರ್ಧನ್ ಅಂತ ಒಂದು ಥಿಯೇಟರ್ ಹಾಕಿದ್ದಾರೆ,
ಹಾ, ಅದೇ ಗೋವರ್ಧನ್ ಥಿಯೇಟರ್ ಯಶವಂತಪುರದಲ್ಲಿದೆ.
ಗೊತ್ತಿಲ್ಲ,
ಯಶವಂತಪುರದ ಭಾಗದ ಆ ಸರೌಂಡಿಂಗ್ ನವ್ರು ಅದೇ ಎಲ್ಲಿರುತ್ತೆ ಆ ಸರೌಂಡಿಂಗ್ ನವ್ರಿಗೆ ಗೊತ್ತಿರುತ್ತೆ ಅಷ್ಟೇ ಬಿಟ್ರೆ, ಈಗ 2-3 ಥಿಯೇಟರ್ಗೆ ಹಾಕಿದಿರಿ. ಸೊ ತುಂಬಾ ಫ್ಯಾನ್ಸ್ ಗಳಂತೂ ತುಂಬಾ ಅದನ್ನ ನೊಂದ್ಕೊಂತಾ ಇದಾರೆ, ಬೇಜಾರಾಗ್ತಾ
ಬೇಜಾರಾಗಿದೆ.
ಸರ್,
ಇದಾರೆ.
ಒಂದ್
ಅವ್ರಿಗೆಲ್ಲ ಅಲ್ಲ,
ದಯಮಾಡಿ
ಇಲ್ಲ,
ಒಂದ್ ನಿಮಿಷ
ಅದನ್ನ ಅಲ್ಲ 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಕಂಪ್ಲೀಟ್, let me complete, ಓಕೆನಾ?
ಇದೇ ವಿಚಾರದಲ್ಲಿ ಒಂದು ಹೇಳಿ.
ಸೊ ದಯಮಾಡಿ ಥಿಯೇಟರ್ಗಳನ್ನ ಎಕ್ಸ್ಟ್ರಾ ಕೊಡಿ. darshan ಅವರ ಒಂದು ಸಿನಿಮಾ ಹಾಕಿದ್ ಯಾವ್ದು ಕೂಡ ಏನ್ ಅಂತ ಲೋ ಲೆವೆಲ್ ಕಲೆಕ್ಷನ್ಸ್ ಅಂತ ಯಾವ್ದು ಇಲ್ಲ. ಸೊ ದಯಮಾಡಿ ಥಿಯೇಟರ್ಗಳನ್ನ ಎಕ್ಸ್ಟ್ರಾ ಕೊಡಿ ಅಂತ ಒಂದ್ ಕೆಲಸ ಮಾಡಿ ದಯವಿಟ್ಟು. ಫ್ಯಾನ್ಸ್ ಗಳು ಕೂಡ ಅಷ್ಟೇನೆ.
ಇಲ್ಲ, ಇಲ್ಲಿ ಒಂದೇ ನಿಮಿಷ, ಥಿಯೇಟರ್ ಎಕ್ಸ್ಟ್ರಾ ಕೊಡೋದ್ಕಿಂತ ಹೆಚ್ಚಾಗಿ ಪ್ರಮೋಷನ್ ಮಾಡಿ ಸಿನಿಮಾ ಮಾಡಿ.
ಸರ್, ಈಗ ನಿನ್ನೆ ಫ್ಯಾನ್ಸ್ ಹೇಳ್ತಾ ಇರೋದು. ಹಾ,
ಅಲ್ಲ ಅಲ್ಲ, ಪ್ರಮೋಷನ್ಸ್ ಏನ್ ಬೇಡ ಸರ್, ಪ್ರಮೋಷನ್ ಅವಶ್ಯಕತೆನೇ ಇಲ್ಲ ಸರ್.
ಅಲ್ಲ, ಪ್ರಮೋಷನ್ ಹಂಗಲ್ಲ, ಪ್ರಮೋಷನ್ ಅಂದ್ರೆ ನಾನು ಪೇ ಪ್ರಮೋಷನ್ ಹೇಳ್ತಿಲ್ಲ, ಅಟ್ಲೀಸ್ಟ್ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಹೇಳಿ.
ನೋಡಿ, ಪ್ರಾಮಾಣಿಕವಾಗಿ ಅಲ್ಲ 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 ಅಲ್ಲ, ಇಲ್ಲಿ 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 ನಾನೊಂದ್ ಮಾತು ಹೇಳ್ತೀನಿ ಕೇಳಿ.
ಈಗ ನೋಡಿ, ಇಷ್ಟು ಜನ darshan ಅಭಿಮಾನಿಗಳೇ ಸಿನಿಮಾ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮದಲ್ಲಿ ಅಂದ್ರೆ ಈ ಪತ್ರಿಕೆಗಳಲ್ಲೆಲ್ಲ ಹಾಕ್ತಾರಲ್ಲ, ಅದು ಒಂದು ಪ್ರಮೋಷನ್ ಮಾಡಿದ್ರೆ ಸಾಕು ಡಿಬಾಸ್ ಅಭಿಮಾನಿಗಳಿಗೆ.
ಬಿಟ್ಬಿಡಿ, ಹಾಕಿ ಅಷ್ಟೇ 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 ಅಷ್ಟೇ.
ಅದು ಒಂದು ಪ್ರಮೋಷನ್ ಮಾಡಿದ್ರೆ ಇಡೀ ಎಲ್ಲೆಲ್ಲ ಐತೆ ಅಂತ ಅನ್ಬಿಟ್ಟು ನೋಡ್ತಾರೆ, ಓಕೆನಾ?
ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ,
ಸೊ ಅವ್ರು ಏನು ಹಾಕೋದ್ ಬೇಡ ಸರ್,
ಮುರಳಿ,
ಫ್ಯಾನ್ಸ್ ಪೇಜ್
ಜಸ್ಟ್ ಇಂಥ ದಿನ
ಇಲ್ಲ ಇಲ್ಲ,
ಗಳಲ್ಲಿ ಹಾಕಿ,
ರಿಲೀಸು ಅಂತ ಅನ್ಬಿಟ್ಟು.
ಆ ರೀತಿ ಪತ್ರಿಕೆಯಲ್ಲಿ ಇರ್ತಕ್ಕಂಥದ್ದು ಬಂತು, ನಾನು ನೋಡ್ದೆ ಇದ್ರಲ್ಲಿ ಸೋಷಿಯಲ್ ಮೀಡಿಯಾಗಳೆಲ್ಲ ಹರಿದಾಡ್ತೈತೆ.
ಹ್ಮ್ ಅಲ್ಲ, ಜಾಸ್ತಿ ಹಾಕ್ಬೇಕು ಸ್ವಲ್ಪ.
ಹರ್ದಾಡ್ತೈತೆ. ಆದ್ರೆ ಇಲ್ಲಿ ಏನು ಮೇನ್ ಪ್ರಾಬ್ಲಮ್ ಆಗಿರೋ ಸರ್, ಇಲ್ಲ ಇಲ್ಲ, ಇದು ಅದೇ ಮ್ಯಾಟ್ರಿಗೆ ಬರ್ತೀನಿ.
ಫ್ಯಾನ್ಸ್ ಪ್ರೀತಿ
ಇಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂದ್ರೆ ಸರ್, ಆಕ್ಚುಲಿ ಈ ಉತ್ತರ ಕರ್ನಾಟಕ ಭಾಗದ ಆಲ್ಮೋಸ್ಟ್ ಎಲ್ಲ ಥಿಯೇಟರ್ಗಳಿಗೂ ಈ ಒಂದು ಸಿನಿಮಾವನ್ನ ಹಾಕಿದ್ದಾರೆ.
ಹ್ಮ್
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಆ ಕಡೆ ಜಾಸ್ತಿ ಜನ ನೋಡ್ತಾರೆ. ಯಾಕೆ 200 ದಿನ 300 ದಿನ 25 25 ವಾರ ಎಲ್ಲ ಓಡಿದೆ ಫಸ್ಟ್ ಅದು ರಿಲೀಸ್ ಆದಾಗ.
ಹೌದು ಹೌದೌದು ಹೌದು.
ಫಸ್ಟ್ ರಿಲೀಸ್ ಆದಾಗ
ಹಂಗಾಗಿ ಆ ಭಾಗದ ಜನ ನೋಡ್ತಾರೆ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲಾ ಥಿಯೇಟರ್ಗಳು ಆ ಕಡೆ ತುಂಬಿದ್ದಾರೆ ಸರ್.
ಹ್ಮ್ ಹ್ಮ್
ಆದ್ರೆ ನಾನ್ ನಿನ್ನೆ ಅಭಿಮಾನಿಗಳನ್ನ ಮಾತಾಡಿಸ್ತಾ ಇದ್ದೆ ಮೈಕ್ ಹಿಡಿದು, ಅವ್ರು ಹೇಳಿದ್ದು ಒಂದೇ ಮಾತು, ಸರ್ ನಾವು ಬೆಂಗಳೂರಲ್ಲಿ ಇದೀವಿ ಸರ್, ನಾವು ಉತ್ತರ ಕರ್ನಾಟಕ ಹೋಗಕ್ಕಾಗಲ್ಲ, ನಾವು ಒಂದ್ 400 ಕಿಲೋಮೀಟರ್ 500 ಕಿಲೋಮೀಟರ್ ಮಾಡ್ಕೊಂಡು ಬೆಂಗಳೂರಲ್ಲಿ ನಮ್ಗೆ ಮೇನ್ ಥಿಯೇಟರ್ಗಳು ಅಂತ ಕೆಲವೊಂದು ಇವೆ.
ಗೊತ್ತಿಲ್ಲ.
ನೀವು ಮೆಜೆಸ್ಟಿಕಲ್ ಹಾಕಿದ್ರೆ ಮೆಜೆಸ್ಟಿಕಲ್ ಒಂದ್ ಥಿಯೇಟರ್ ಹಾಕಿಲ್ಲ ಸರ್, ಪ್ರಸನ್ನಾಗ ಹಾಕ್ತಾ ಇದ್ರಿ, ವೀರಸ್ಗ ಯಾವಕ್ಕೂ ಇಲ್ಲ ಸರ್. ನಾವ್ ಹೆಂಗೆ ನೋಡೋದು ಸರ್ ಬೆಂಗಳೂರು ಜನ? ಯಾವ್ದೋ ಗೊತ್ತಿಲ್ಲ ಥಿಯೇಟರ್ ನೀವು ಅಲ್ಲೆಲ್ಲೋ ಹಾಕ್ತೀರಾ, ಅದನ್ನ ಪತ್ರಿಕೆಲ್ಲ ಬರಲ್ಲ, ಪ್ರಮುಖ ಚಿತ್ರಮಂದಿರಗಳು ಅಂತ ಹಾಕ್ತೀರಾ, ಪತ್ರಿಕೆಲ್ಲ ಬರಲ್ಲ ಸರ್. ಬೆಂಗಳೂರು ಥಿಯೇಟರ್ಗಳು ಪತ್ರಿಕೆಲ್ಲ ಬಂದಿಲ್ಲ.
ಹೌದು ಹೌದು ಹೌದು.
ಆಮೇಲೆ ಆಕ್ಚುಲಿ ನಾವು ಇದು ಏನು ಬುಕ್ ಮೈ ಶೋ ಅಲ್ಲಿ ಹೊಡೆದಾಗ ಬೆಂಗಳೂರಲ್ಲಿ ಎರಡು ಥಿಯೇಟರ್ಗಳು ನಮ್ಗೆ ಕಾಣಿಸ್ತವೆ.
ಹ್ಮ್ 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 ಹೌದು,
ಅದು ಜನರಿಗೆ ತಲುಪಿಲ್ಲ ಅಲ್ವಾ?
ಇಲ್ಲ, ಇದು ಸ್ವಲ್ಪ ನನಗೆ ಒಂಚೂರು ಅನುಮಾನ ಬರುತ್ತೆ.
ಖಂಡಿತವಾಗಿ ಹೌದು.
ಅಂದ್ರೆ ಏನ್ ಅನುಮಾನ ಅಂದ್ರೆ, ಒಂದು ಬೇಕಂತಾನೆ ತಲುಪಿಸಲ್ವಾ? ಯಾಕೆಂದ್ರೆ ಅಥವಾ ಇಲ್ಲ, ನಾನು ಹೇಳ್ಬಿಡ್ತೀನಿ, ಅದು ನನ್ನ ಅನುಮಾನ ಅಷ್ಟೇ.
ಇಲ್ಲ ಸರ್, ಇಲ್ಲ ಇಲ್ಲ, ಅದು ಆ ವಿಚಾರದಲ್ಲಿ ಹಾ
ಇದು ನನ್ ರಿಯಲ್ ಅಂತ ಹೇಳ್ತೀನಿ, ನಾನು ಹೇಳಿದ್ದೆ ಸತ್ಯ ಅಂತ ಹೇಳ್ತಿಲ್ಲ.
ಹಾ ಹ್ಮ್ ಹ್ಮ್ ಖಂಡಿತವಾಗಿ ಖಂಡಿತವಾಗಿ.
ನನಗೆ ಅನುಮಾನ ನನಗೆ ವ್ಯಕ್ತಪಡಿಸಕ್ಕೇನಂತೆ, ನನಗೆ ಒಂದು ಅನುಮಾನ ಏನಂದ್ರೆ, ಒಂದು ಈಗ ನವಗ್ರಹ ಸಿನಿಮಾ ರಿಲೀಸ್ ಆಯ್ತು, ಅದ್ಭುತವಾಗಿ ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂತು, ಒಂದ್ ಇಂಟರ್ವ್ಯೂ ಮಾಡ್ಬಿಟ್ರು, ಎಲ್ಲಾ ಫ್ಯಾನ್ಸ್ ಗಳಿಗೆ ಗೊತ್ತಾಯ್ತು, ಬಂದು ಚೆನ್ನಾಗಿ ಗೆಲ್ಲಿಸ್ಕೊಟ್ರು.
ಹ್ಮ್
ಅದ್ ಫಸ್ಟ್ ಇಷ್ಟು ಕಲೆಕ್ಷನ್ ಆಯ್ತು ಗೊತ್ತಿಲ್ಲ, ಬಟ್ ಇದೊಂದು ಅದ್ಭುತ ಕಲೆಕ್ಷನ್ ಆಯ್ತು, ಗೊತ್ತಿದೆ, ಅದೇ ಅದ್ಭುತ ಕಲೆಕ್ಷನ್ ಆಗಿದೆ,
ನವಗ್ರಹ ರೀ ರಿಲೀಸ್ ಆದಾಗ ಇಡೀ ಇಡೀ ಕರ್ನಾಟಕ ತಿರುಗಿ ನೋಡ್ತು ಸರ್.
ಹೌದು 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 ಹೌದು.
ತಿರುಗಿ ನೋಡ್ತು ಬಿಡಿ, ಅದ್ ಬಿಡಿ. ಬಟ್ ಈ ಸಂಗೊಳ್ಳಿ ರಾಯಣ್ಣ ಆಗ್ಬೋದು, ಇದಕ್ಕಿಂತ ಮುಂಚೆ ಒಂದು ಪರ್ಕಿ ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು.
ಹೌದು,
ಬರ್ಕಿ ಕರಿಯ.
ಈ ಎರಡು ಸಿನಿಮಾಗಳನ್ನ ಅಲ್ಲಿ ಹೋದ್ರೆ darshan ಅಭಿಮಾನಿಗಳಿಗೆ ಗೊತ್ತಿಲ್ಲ ಇವಾಗ ಸಿನಿಮಾ ರಿಲೀಸ್ ಆಗಿದೆ ಅಂತ.
ಸರಿಯಾಗಿ ಪ್ರಮೋಟ್ ಮಾಡಿಲ್ಲ. ಖಂಡಿತ
ಹೌದು.
ಥಿಯೇಟರ್ ಓನರಿಗೆ ಗೊತ್ತು, ಡಿಸ್ಟ್ರಿಬ್ಯೂಟರ್ ಯಾರು ಇರ್ತಾರೆ ಅವ್ರಿಗೆ ಗೊತ್ತು. ಬಿಡ್ರು. ಒಂದು ಬೇಕಂತಾನೆ ಮಾಡ್ತಾವ್ರ ಅಂದ್ರೆ darshanಗೆ ಫ್ಯಾನ್ಸ್ ಇಲ್ಲ ಅಂತ ಕ್ರಿಯೇಟ್ ಮಾಡಕ್ ಮಾಡ್ರಲ್ಲ.
ಸರ್.
ಹೇಳ್ಬಿಡ್ತೀನಿ, ನಂಗೆ ಅನುಮಾನ, ನಾನ್ ಸತ್ಯ ಅಲ್ಲ, ಇದು ಸತ್ಯ ಅಲ್ಲ, ನನ್ನ ಅನುಮಾನ ಅಷ್ಟೇ.
ಇಲ್ಲ ಇಲ್ಲ, ಆ ರೀತಿ ಹೇಳಿ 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 ಹೇಳಿ, ನೀವು ಹೇಳಿ, ಆಮೇಲೆ ನಾನು ಹೇಳ್ತೀನಿ
ಬೇಕಂತಾನೆ darshanಗೆ ಫ್ಯಾನ್ಸ್ ಇಲ್ಲ, darshan ಅವ್ರಿಗೆ ಫ್ಯಾನ್ಸ್ ಇಲ್ಲ ಅಂತ ಕ್ರಿಯೇಟ್ ಮಾಡಕ್ ಆತರ ಮಾಡ್ತಾರ, ಅಥವಾ ಸುಮ್ನೆ ಹೋದ್ರೆ ಓಡ್ಲಿ ಅಂತ ಸುಮ್ನೆ ಒಂದ್ ಬಿಸ್ಕೆಟ್ ಹಾಕ್ದಂಗೆ ದುಡ್ಡು ಮಾಡ್ಕೊಳೋಣ ಅಂತ ಮಾಡ್ತಾರ. ಮಾಡಂಗಿದ್ರೆ ಪ್ರಾಪರ್ ಮಾಡ್ಬೋದು ಅಂತ ನನ್ನ
ಸರ್. ಈಗ ಇದು ಎರಡನೇದು ಹೇಳಿದ್ರಲ್ಲ, ಅದು ಒಪ್ಕೊಳ್ತೇನೆ. ದುಡ್ಡುಗೋಸ್ಕರ ರೀ ರಿಲೀಸ್ ಮಾಡ್ತಾರೆ, ಓಕೆ.
ಇಲ್ಲ, ಕ್ಲೀನ್ ಆಗಿ ಮಾಡ್ಬೇಕು, ಮಾಡ್ಲಿ ಮಾಡ್ಲಿ,
ಆದ್ರೆ ಸರ್ ಇತ್ತಗಳಿ ದುಡ್ಡು, ಹೌದು ಹೌದು ಮಾಡ್ಲಿ, ದುಡ್ಡುಗೋಸ್ಕರ ಮಾಡ್ತಾರೆ ಎಲ್ಲರೂ, ದುಡ್ಡುಗೋಸ್ಕರನೇ ಮಾಡ್ತಾ ಇರೋದು ಸಿನಿಮಾಗಳನ್ನ ರೀ ರಿಲೀಸ್ ಅಥವಾ ರಿಲೀಸ್ ಅನ್ನ ಅಲ್ವಾ ಮಾಡ್ತಾ ಇರೋದು.
ಹೌದು, ಬಟ್ ನೀಟಾಗಿ ಮಾಡ್ಲಿ.
ಆದ್ರೆ ಇಲ್ಲಿ ಏನಂದ್ರೆ ಸರ್, darshan ಸರ್ಗೆ dboss ಅವ್ರಿಗೆ ಅವ್ರದೇ ಆದ ಒಂದು ಕ್ರೇಜ್ ಇದೆ ಸರ್. ಆ ಕ್ರೇಜ್ಗೆ ಯಾವ್ದೇ ಕಾರಣಕ್ಕೂ ಹೊಡೆತ ಬೀಳಬಾರ್ದು. ಈಗ ಮೊನ್ನೆ ಮೊನ್ನೆ ಪೊರ್ಕಿ ರೀ ರಿಲೀಸ್ ಮಾಡಿದ್ರು ಒಬ್ರು, ಅವರು ರೀ ರಿಲೀಸ್ ಮಾಡಿದಾಗ ಸರ್ ಅದು ಮೀಡಿಯಾದಲ್ಲಿ ಹಾಕ್ತಾರೆ, dboss ಕ್ರೇಜ್ ಬಿದ್ದೋಯ್ತು, ಥಿಯೇಟರ್ ಜನಗಳೇ ಇಲ್ಲ ಅಂತ ಸರ್. ಅದಕ್ಕೆ ಕಾರಣ ಯಾರು ಸರ್? ಒಬ್ಬ ವಿತರಕ ಸರ್. ವಿತರಕ ಸರಿಯಾಗಿ ಪ್ರಮೋಟ್ ಮಾಡ್ಬೇಕು dboss ಅಭಿಮಾನಿಗಳಿಗೆ.
ನಾನ್ ಅದನ್ನೇ ಹೇಳಿದ್ದು, ನಾನು ಅದನ್ನೇ ಹೇಳಿದ್ದು. ಯಾಕಂದ್ರೆ ಯಾವಾಗ ಜನಗಳು ಬರಲು ಇದಕ್ಕೆ ಥಿಯೇಟರ್ಗೆ ಆಬ್ವಿಯಸ್ಲಿ ಸಿನಿಮಾ ಇದರಲ್ಲಿ ಮೀಡಿಯಾದಲ್ಲಿ ಅದೇ ತಾನೇ ಬರೋದು.
ಹ್ಮ್ ಹ್ಮ್
ಕ್ರೇಜ್ ಬಿದ್ದೋಯ್ತಾ, ಅಭಿಮಾನಿಗಳೆಲ್ಲ ಥಿಯೇಟರ್ ಖಾಲಿ ಖಾಲಿ, ಕಾಮನ್ ಖಾಲಿ ಖಾಲಿ ಇದೆ, ಖಾಲಿ ಖಾಲಿ ನೋಡ್ತಾರೆ,
ಅವಾಗ ಡಿಬಾಸ್ ಕ್ರೇಜ್ಗೆ ಹೊರ್ತ ಬೀಳೋದು ಅಲ್ವಾ?
ಹೊಡ್ತ ಬೀಳುತ್ತೆ. ಸೊ ಆ ಉದ್ದೇಶದಲ್ಲಿ ಏನಾದ್ರು ಆತರ ಮಾಡ್ತಾವ್ರ ನನಗೆ ಅದೇ ಹೇಳಿದ್ದು.
ಅಲ್ಲ, ನವಗ್ರಹಗೆ ಹೌಸ್ಫುಲ್ ಬಂದಂತ ಜನ ಈ ಸಂಗೊಳ್ಳಿ ರಾಯಣ್ಣ ಪೊರ್ಕಿಗೆ ಯಾಕೆ ಬರ್ತಾ ಇಲ್ಲ?
ಬಂದಿಲ್ಲ.
ಪ್ರಮೋಟ್ ಮಾಡ್ಬೇಕು ಸರ್, ವಿತರಕರ ತಪ್ಪುಗಳಿದೆ ಇದ್ರಲ್ಲಿ.
ನಾನ್ ಅದನ್ನ ಹೇಳಿದ್ದು, ನಾನು ಅದೇ ಅನುಮಾನ ಹೇಳಿದ್ದು. ನೀವ್ ಹೇಳಿದ್ರಿ ಮೀಡಿಯಾದಲ್ಲಿ ಏನ್ ಬಂತು.
ಅವ್ರೇನೋ ಬೇಕಾಬಿಟ್ಟಿ ಮಾಡ್ಬಿಡ್ತಾರೆ, ಆದ್ರೆ ಪಾಪ ಎಷ್ಟು ವರ್ಷಗಳಿಂದ ಇಲ್ಲಿವರೆಗೂ ಬಂದಿರ್ತಕ್ಕಂಥ darshan ಅವರು, ಅವರ ಒಂದು ಕ್ರೇಜ್ಗೂ ಯಾವ್ದೇ ಕಾರಣಕ್ಕೂ ಹೊರತೆ ಬೀಳಬಾರ್ದು ಸರ್,
ಆಮೇಲೆ
ಡ್ಯಾಮೇಜ್ ಆಗೋ ತರ ಆಗ್ಬಾರ್ದು.
ಡ್ಯಾಮೇಜ್ ಆಗ್ಬಾರ್ದು ಸರ್.
ನೀವ್ ಹೇಳಿದ್ದು, ನಾನ್ ಹೇಳಿದ್ದ ನನ್ನ ಅನುಮಾನನೇ ಅದು. ಈಗ ನೀವೇನ್ ಹೇಳಿದ್ರಿ, ಖಾಲಿ ಖಾಲಿ ಕ್ರೇಜ್ ಬಿದ್ದು ಆಯ್ತಾ, ಅದಾಯ್ತಾ, ಇದಾಯ್ತಾ, ಆಗ್ತಾರೆ ಮೀಡಿಯಾದವ್ರು ಅಂತೀರಲ್ವಾ, ಅವ್ರ ಹಾಕಕ್ ಕಾರಣ ಕ್ರೇಜ್ ಅಲ್ಲ, ಮೀನ್ಸ್ ಮೀಡಿಯಾ ಇದಿಲ್ಲ ಅಂದ್ರೆ ಜನಗಳು ಬರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ನಾನು ಅದೇ ಅನುಮಾನ ವ್ಯಕ್ತಪಡಿಸ್ತಾ ಈ ತರ ಹಾಕ್ಲಿ ಅಂತಾನೆ ಆ ಸಿನಿಮಾ ರಿಲೀಸ್ ಮಾಡ್ತಾರ ಅಥವಾ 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 ಬೇಜವಾಬ್ದಾರಿತನದಿಂದ ಮಾಡ್ತಾರ?
ಸರ್, ಅದು ಏನೋ ಇಲ್ಲ ಅವ್ರ ಆಕ್ಚುಲಿ ಬೇಜವಾಬ್ದಾರಿತನ ಇರ್ಬೋದು.
ಓಕೆ, ಆ ರೀತಿ ಇಲ್ಲ ಅಂತಾರ ಗೊತ್ತಿಲ್ಲ.
ನೀವ್ ಹೇಳಿದ ರೀತಿ ಅದು ನಾವು ಯಾಕೆಂದ್ರೆ ನಮ್ಗೆ ಅದು ಸ್ಪಷ್ಟತೆ ಇಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ಮಾತಾಡಕ್ಕಾಗಲ್ಲ.
ಅಲ್ಲ, ನನ್ನ ಅನುಮಾನ.
ಇವರು ವಿತರಕರು ಬೇಜವಾಬ್ದಾರಿತನವನ್ನ ತೋರಿಸಬಾರ್ದು ಡಿಬಾಸ್ ಅವ್ರು.
ಓಕೆ ಓಕೆ
ಯಾಕೆ ನೋಡಿ, ಇವತ್ತು ಪಾಪ ನಿನ್ನೆನೂ ಕೂಡ ಅದೇ ದನಿ ಎತ್ತಿದ್ರು ಅಭಿಮಾನಿಗಳು, ಡಿಬಾಸ್ ಅಭಿಮಾನಿಗಳು.
ಹೌದು,
ಇವತ್ತು ನಾವು ಅದೇ ದನಿ ಎತ್ತಾ ಇರ್ತಕ್ಕಂಥದ್ದು. ನೀವು ಸಿನಿಮಾಗಳನ್ನ ರೀ ರಿಲೀಸ್ ಮಾಡ್ತೀರಿ, ದುಡ್ಡು ಮಾಡ್ಕೊಳ್ತೀರಿ, ಆದ್ರೆ ಸರಿಯಾಗಿ ಪ್ರಮೋಟ್ ಮಾಡದೇ ಇರೋದ್ರಿಂದ ಅದು ಡಿಬಾಸ್ ಅಭಿಮಾನಿಗಳಿಗೆ ಕರ್ನಾಟಕದ ಜನತೆಗೆ ತಲುಪ್ತಾ ಇರೋದ್ರಿಂದ ಡಿಬಾಸ್ ಅವರ ನೇಮ್ಗೆ ಅವ್ರಿಗೆ ಅದಕ್ಕೆ ಡ್ಯಾಮೇಜ್ ಆಗತ್ತೆ, ಡ್ಯಾಮೇಜ್ ಆಗತ್ತೆ.
ಬ್ಯಾಡ್ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ.
ಅದ್ರ ಕಡೆ ಗಮನ ಇರ್ಲಿ ವಿತರಕರಿಗೆ. ಇದು ನಾವು ಕೇಳ್ಕೊಳ್ತಕ್ಕಂಥದ್ದು, ಇದು ನಾವು ದನಿ ಎತ್ತಬೇಕಾಗಿದೆ ಇವತ್ತು ಮೀಡಿಯಾದವರಾಗಿ. ನಾವು ಕನ್ನಡದ ಸಿನಿಮಾಗಳನ್ನ ನೋಡ್ತಾ ಇರೋದ್ರಿಂದ ಆ ಒಂದು ಕೆಲಸವನ್ನ ಮಾಡ್ತಾ ಇದೀವಿ ಇವತ್ತು ನಾವು.
ಗೌಡ್ರೆ, ಈಗ ನೀವು ಮುರಳಿ ಅವರು, ನೀವು ಮಧ್ಯದಲ್ಲಿ ನಾನು, ಇಷ್ಟು ಜನ ಕುತ್ಕೊಂಡು darshan ಅವ್ರ ವಿಚಾರವಾಗಿ ಇಷ್ಟೆಲ್ಲ ಮಾತಾಡ್ತಾ ಇದೀವಿ.
ಹ್ಮ್ ಹ್ಮ್
ಕೆಲವರು ಅನ್ಕೋಬಹುದು, ಏನ್ ಗುರು ಇಷ್ಟೆಲ್ಲ ಮಾತಾಡ್ತೀರಾ ನೀವು ಅವ್ರ ಫ್ಯಾನ್ಸಾ ಅಂತ ಕೇಳ್ಬೋದು.
ಹ್ಮ್
ಅವ್ರಿಗೆ ಹೇಳೋದು ನಾನು ಒಂದು ಉತ್ತರ ಹೇಳ್ತೀನಿ, ಹೌದು ಆಗ್ಬಾರ್ದಾ?
ಹ್ಮ್
ಈಗ ಮೀಡಿಯಾದಲ್ಲಿ ಇದ್ರೆ darshan ಫ್ಯಾನ್ಸ್ ಆಗ್ಬಾರ್ದಾ ಅಥವಾ ಸುದೀಪ್ ಅವ್ರಿಗೆ ಫ್ಯಾನ್ಸ್ ಆಗ್ಬಾರ್ದಾ? ಫ್ಯಾನ್ಸ್ ಅಂದ್ರೆ ಗೌರವ ಇಟ್ಕೋಬಾರ್ದ ನಾವು? ಅಂದ್ರೆ ಮೀಡಿಯಾ ಅಂದ ತಕ್ಷಣ darshan ಗೌರವ ಇಟ್ಕೋಬಾರ್ದು ಅಂತ ರೂಲ್ಸ್ ಇದೆಯಾ? ಅಲ್ಲ, ಕೆಲವರು ಹೇಳಿದವ್ರು ಕಮೆಂಟ್ ನೋಡಿ ಬೇಕಾರೆ, ಏನ್ ಗುರು ನಿಮ್ darshan ಬ್ಯಾನ ಅಥವಾ darshan ಬಕೆಟಾ, ಕಮೆಂಟ್ ನೀವು ಬರ್ಲಿಲ್ಲ ಅಂದ್ರೆ ಕೇಳಿ, ನೀವು ಕೇಳಿದ್ರೆ ಏನ್ ಗುರು ನಿಮ್ darshan ಫ್ಯಾನ ಅಲ್ಲ, ಯಾಕೆ ಆಗ್ಬಾರ್ದು?
ಅಲ್ಲ, ಬಂದೇ ಬರುತ್ತೆ. ಓನಪ್ಪ, ಅಲ್ಲ ನಾನು ಅವಾಗ್ಲೇ ಸಿ, ನಾನ್ darshan ಫ್ಯಾನ್, ನಾನಂತೂ
ನನ್ ಪ್ರಶ್ನೆ ಇಷ್ಟೇ, ನಾನ್ darshan ಫ್ಯಾನ್ ಅಂತ ಹೇಳ್ತಿಲ್ಲ. ಯಾಕೆ ಒಂದ್ ವೇಳೆ ನೀನ್ ಅಂದ್ರೆ ನಾನು ಆಗ್ಬಾರ್ದಾ?
ಸರ್, ಈಗ ಒಂದ್
dboss ಫ್ಯಾನೆ.
ಆಗ್ಬಾರ್ದಾ?
ನಿಮಿಷ ಸರ್, ಇದ್ರ ಬಗ್ಗೆ ಹೇಳ್ಬಿಡ್ತೀನಿ ಸರ್. ಸರ್ ಒಂದ್ ನಿಮಿಷ ಇದ್ರ ಬಗ್ಗೆ ಮಾತಾಡ್ಬಿಡ್ತೀನಿ ಸರ್ ನಾನು.
ಹಂಗಾರೆ ಅವ್ರ ಒಂದ್ ನಿಮಿಷ ತಡ್ರಿ ತಡ್ರಿ, ನಂದು ಕ್ಲಾರಿಟಿ ಕೊಟ್ಬಿಡ್ತೀನಿ.
ನೀವು ಮಾತಾಡಿ, ನಾನು ಮಾತಾಡ್ತೀನಿ ಅದ್ರ
ಅವ್ರ ಪರ ಮಾತಾಡಿದ್ರೆ ಬಕೆಟ್ ಆಗತ್ತಾ? ವಿರೋಧ ಮಾತಾಡಿದ್ರೆ ಮಾತ್ರ ಅದು ಮಾಧ್ಯಮನ? ಪರ ಮಾತಾಡೋರು ಇದರ್ರಿ, ಮಾಧ್ಯಮ ಅಂದ ತಕ್ಷಣ ವಿರೋಧ ಮಾತಾಡೋರು ಎಲ್ಲ ಆಮೇಲೆ ಅಭಿಮಾನಿಗಳೇ. ನೀವು ಎಲ್ಲರನ್ನೂ ದ್ವೇಷಿಸಕೋಬೇಡಿ. ಯಾರೋ ಒಂದಿಬ್ರು ತಲೆಕೆಟ್ಟ ಮಕ್ಕಳು ಮಾಡ್ತಾರೆ, ಅವ್ರಿಗೆ ಬೈಕೊಳ್ಳಿ, ಅವ್ರ ಯಾರೋ ಹೆಸರಿಟ್ಕೊಂಡೇ ಬೈಕೋಬೇಡಿ. ಬಟ್ ಎಲ್ಲಾ ಮೀಡಿಯಾದವ್ರನ್ನೂ ದ್ವೇಷ ಮಾಡಬೇಡಿ. ನಾನು ಒಂದು, ಯಾಕಂದ್ರೆ ನಾನು ಹೋದಾಗೆಲ್ಲ ನನಗೆ ಅನುಭವ ಆಗಿದೆ ಎಲ್ಲರೂ. ಮತ್ತೆ ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ನೀವು ದ್ವೇಷ ಮಾಡಲ್ಲ, ನಾನು ನೋಡಿದೀನಿ. ಬಟ್ ಮೀಡಿಯಾ ಅಂದ ತಕ್ಷಣ ದ್ವೇಷ ಮಾಡ್ತೀವಿ, ಮಾಡಬೇಡಿ. ಅದೊಂದು ಮಾತ್ರ ಕರೆಕ್ಷನ್ ಮಾಡ್ಕೊಳ್ಳಿ ನೀವು.
ಸರ್.
ಕೆಲವರು ಆಮೇಲೆ ಇನ್ ಕೆಲವರು ಗೊತ್ತಿಲ್ದೇನೆ ಮಾಡ್ತಿದ್ರಿ, ಮಾಡ್ಬೇಡಿ. ಒಂದು ಇನ್ ಕೆಲವರು ಬೇಕು ಅಂತಾನೆ ಮಾಡ್ತಾರೆ, ಅವ್ರ ಅಭಿಮಾನಿಗಳಲ್ಲ, ತಂದಿಕಕ್ಕೋಸ್ಕರ ಮಾಡ್ತಾರೆ. ಈಗ ನಿಮ್ಮ ಈಗ ಶಿವಣ್ಣಂದು ಸಿನಿಮಾ ಬಗ್ಗೆ ಮಾತಾಡೋದಲ್ಲ, ಈ ತರ ಕೆಲವರು ಇರ್ತಾರೆ.
ಹೌದೌದೌದೌದೌದೌದು.
ಸೊ ನೀವು ಅವ್ರಿಗೆ ಆಸ್ಪದ ಕೊಡ್ಬೇಡಿ ಅಭಿಮಾನಿಗಳು ಅಷ್ಟೇ.
ಸರ್ ಇವಾಗ ಈಗ ನಿಮ್ಮ ಮಾತಿನ ಮೇಲೆ ಬರ್ತೀನಿ ಸರ್.
ಹೇಳಿ,
ನೀವು ಕೇಳ್ಬೋದು ಜನಗಳು, ನೀನು ಶಿವನ ಭಕ್ತನ ಅಂತ ಕೇಳ್ಬೋದು.
ಯಾಕೆ ಆಗ್ಬಾರ್ದಾ
ಹೌದಪ್ಪ, ನಾನು ಶಿವನ್ ಭಕ್ತನ, ನಾನು ಶಿವನ್ ಭಕ್ತನೇ, ಆದ್ರೆ ನಾನು ಆಂಜನೇಯನ ಪೂಜೆ ಮಾಡಲ್ಲ ಅಥವಾ ಪಾರ್ವತಿನ ಪೂಜೆ ಮಾಡಲ್ಲ ಅಂತ ನಾನು ಹೇಳಿಲ್ಲ, ಆಯ್ತಾ?
ಅಂತ ಹೇಳಿಲ್ಲ. ಖಂಡಿತ ಸೂಪರ್ ಮಾತು ಇದು,
ನಾನು ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸ್ಟಾರ್ಗಳನ್ನು, ಪ್ರತಿಯೊಬ್ಬ ಸೆಲೆಬ್ರಿಟಿಗಳನ್ನು ಇಷ್ಟಪಡ್ತೀನಿ, ಕನ್ನಡದ ಪ್ರತಿಯೊಬ್ಬ ವ್ಯಕ್ತಿನೂ ಇಷ್ಟಪಡ್ತೀನಿ ಸರ್. ನಾನು
ಸೂಪರ್, ಇದು ಸೂಪರ್.
ಹೌದು,
ಇಷ್ಟಪಡ್ತೀನಿ, ಆಯ್ತಾ? ಅದೇ ಕರ್ನಾಟಕದಲ್ಲಿ ಸರ್, ಇವತ್ತು ನಾನು ಮೀಡಿಯಾದವನ್ ಆಗಿರ್ಬೋದು, ಕರ್ನಾಟಕದಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಸರ್ ನಾನು ಅಭಿಮಾನಿ ಅಂತ ಡಿಬಾಸ್ ಅವ್ರಿಗೆ ಮಾತ್ರ ಪ್ರತಿಕ್ರಿಯಿಸ್ತೀನಿ ಅಂತ ಅಲ್ಲ. ಯಾರಿಗೆ ಕನ್ನಡದ ಯಾವುದೇ ವಿಚಾರಕ್ಕೆ, ಯಾವುದೇ ಹೀರೋಗೆ, ಯಾವುದೇ ವಿಚಾರಕ್ಕೆ ಬಂದಾಗಲೂ ಕೂಡ ನಾವು ದನಿಯನ್ನೇ ಎತ್ತೀವಿ ಸರ್. ಶಿವಣ್ಣನಿಗೆ ಆದಾಗ್ಲೇ ಆಗ್ಲಿ, ಯಾರಿಗೆ ಆಗ್ಲಿ ಸರ್, ಎಷ್ಟೇ ಆಗ್ಲಿ, ಯಾರಿಗೂ ಅನ್ಯಾಯ ಆದ್ರೂ ನಾವು ದನಿ ಎತ್ತೀವಿ ಸರ್. ಯಾಕೆಂದ್ರೆ ನಾವು ಕನ್ನಡದ ಮೀಡಿಯಾದವರು, ಕನ್ನಡಕ್ಕೋಸ್ಕರ ನಿಂತಂತ ಮೀಡಿಯಾದವರು ಸರ್ ನಾವು.
ಖಂಡಿತವಾಗಿ. ಹೌದು.
ಖಂಡಿತ ನೀವ್ ಹೇಳಿದ್ರಲ್ಲ ಈ ಮಾತು 100ಕ್ಕೆ 100 ಸತ್ಯನ. ಅದಕ್ಕೆ ಕೆಲವರು ಅನ್ಕೋಬಹುದು, ಏನ್ ಗುರು darshan ಪರ ಮೀಡಿಯಾ darshan ಪರ ಮಾತಾಡ್ಬಾರ್ದ, ಹಂಗಾಗಿ ನಾವು ಶಿವಣ್ಣ ಪರನ ಮಾತಾಡ್ತೀವಿ, ನಾವು ಇವ್ರ ಬಗ್ಗೆ ಯಾರ ಬಗ್ಗೆ ಇಲ್ಲಿ ನಮ್ಗೆ
ಅಲ್ಲ, ಇಲ್ಲಿ ನಮ್ ಗೌಡ್ರು ಹೇಳ್ದಂಗೆ ಅಲ್ಲ ಅಲ್ಲ ಅಲ್ಲ, ನಂದೊಂದಿದೆ ಕೇಳಿ, ನಾನೊಂದ್ ಹೇಳ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ, ಹೌದು, ನಾವು ಎಲ್ಲಾ ನಟರುಗಳ ಸಿನಿಮಾನು ನೋಡ್ತೀವಿ, ಎಲ್ಲಾ ನಟರನ್ನು ಪ್ರೋತ್ಸಾಹ ಮಾಡ್ತೀವಿ, ಎಲ್ಲಾ ನಟರ ಸಿನಿಮಾಗಳನ್ನು ಕೂಡ ಚೆನ್ನಾಗಿದ್ರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ, ಇನ್ಕ್ಲೂಡೆಡ್ ನಮ್ಮ darshan ಅವರಾದ್ರೂ ಕೂಡ.
ಎಲ್ಲರೂ ಇಷ್ಟ. ಹೌದು, ಸಿನಿಮಾ
ಎಲ್ಲಾರ್ದು ಸಿನಿಮಾ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಅಥವಾ ಅವರ ವೈಯಕ್ತಿಕ ಜೀವನಗಳಲ್ಲಿ ನಾವ್ ಯಾರು ತಲೆ ಹಾಕಕ್ಕೆ ನಾವ್ ಯಾರು ಅಲ್ಲ, ಓಕೆನಾ?
ಅಲ್ಲ, ಹೌದು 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 ಹೌದು, ಸಿನಿಮಾ ಚೆನ್ನಾಗಿರ್ಬೇಕು, ಚೆನ್ನಾಗಿಲ್ಲ, ಸಿನಿಮಾ ಚೆನ್ನಾಗಿ ಹೇಳ್ಬೋದು.
ವೈಯಕ್ತಿಕ ಜೀವನಕ್ಕೆ ನಾವು ತಲೆ ಹಾಕಲ್ಲ. ಹೌದು, ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಎಲ್ಲಾ ನಟರುಗಳಿಗೂ ನಾವು ಗೌರವಿಸ್ತೀವಿ ಸ್ವಾಮಿ.
ಹೌದು,
ನಾವು ಡಿಬಾಸ್ ಅವ್ರನ್ನ ಸ್ವಲ್ಪ ಹೆಚ್ಚಿನ ಗೌರವಿಸ್ತೀವಿ. ಯಾಕೆ ಅಂತ ಅಭಿಮಾನಿಸ್ತೀವಿ.
ಯಾಕೆ ಅಲ್ಲ, ಯಾಕೆ ಅವ್ರ ಪರ
ಯಾಕೆ ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್, ಯಾಕೆ ಈ ತರ ಮಾಡ್ತೀವಿ ಅಂತಂದ್ರೆ, ಇವತ್ತು ನಿನ್ನೆ ಮೊನ್ನೆ ಆಚೆ ಮೊನ್ನೆ ಇಂದನ ಠಕ್ ಅಂತ ಅಂದ್ಬಿಟ್ಟು ಬಂದು ಸ್ಟಾರ್ ಆದವರಲ್ಲ ಸ್ವಾಮಿ.
ಇಲ್ಲಿ ನಡೀತಾ ಸಿಚುವೇಶನ್
25-26 ವರ್ಷಗಳಿಂದನ ಒಂದೊಂದು ಒಂದೊಂದು ಮೆಟ್ಲುಗಳನ್ನ ಹತ್ಕೊಂಡು, ಆ ಮೆಟ್ಲುಗಳನ್ನ ಬೀಳಿಸ್ಕೊಂಡು, ಬಿದ್ದಾದ್ಮೇಲೆ ಮತ್ತೆ ಏಳಿಸ್ಕೊಂಡು, ನಾವು ಬಿಡಿ, ನಾವೆಲ್ಲನ ತುಂಬಾ ಚೈಲ್ಡ್ಗಳು.
ಮೋಸ್ಟ್ಲಿ ನಾವೆಲ್ಲ ಚಿಕ್ಕ ಹುಡುಗರು, ನಾವೆಲ್ಲ ಚಿಕ್ಕ ಹುಡುಗರು ಮೋಸ್ಟ್ಲಿ ನಾವೆಲ್ಲ.
ಅವಾಗ್ಲಿಂದನೂ ಕೂಡ ಇಲ್ಲಿವರೆಗೂ ಕಟ್ಕೊಂಡ್ ಬಂದಿದಾರಲ್ಲ ಸಾಮ್ರಾಜ್ಯನ, ಆ ಕಟ್ಕೊಂಡ್ ಬಂದಿರೋದ್ರಲ್ಲಿ ಈಗೇನೋ ಒಂದ್ ಆಯ್ತು ಅಂತ ಅನ್ಬಿಟ್ಟು ಹೇಳ್ತಾ ಇದ್ದೀರಲ್ಲ, ಎಷ್ಟು ಅನಾಥಾಶ್ರಮಗಳಿಗೆ, ಎಷ್ಟು ವೃದ್ಧಾಶ್ರಮಗಳಿಗೆ, ಎಷ್ಟು ಏನು ಮಠಗಳಿಗೆ, ಮಂದಿರಗಳಿಗೆ, ಎಷ್ಟು ಅನ್ಯಜೀವಿಗಳಿಗೆ,
ಸೂಪರ್.
ಸರ್
ವನ್ಯಜೀವಿಗಳಿಗೂ ಗೌಡ್ರೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಏನು ಎಷ್ಟು ಅನ್ಯಜೀವಿಗಳಿಗೆ, ವನ್ಯಜೀವಿಗಳಿಗೆ, ವನ್ಯಜೀವಿಗಳನ್ನ ಏನ್ ಹೇಳಿ, ಕೊರೋನಾ ಟೈಮ್ ನಲ್ಲಿ ಬರೀ ಒಂದೇ ಒಂದು ಮಾತು darshan ಅವ್ರು ಹೇಳಿದ್ದಕ್ಕೋಸ್ಕರ ಎಷ್ಟು ಮಾಮೂಲಿ ನಮ್ಮ ಮೃಗಾಲಯಗಳಿದಾವೆ ಅಷ್ಟು ಮೃಗಾಲಯಗಳನ್ನ ಫ್ಯಾನ್ಸ್ ಗಳೆಲ್ಲ ದುಡ್ಡು ಹಾಕ್ಬಿಟ್ಟು ನೋಡ್ಕೊಂಡಿದಾರ್ರಿ.
ಅಲ್ಲ, BBMP ಅವರು ಕೂಡ ಅಕ್ಕಿ ಮೂಟೆಗಳನ್ನು ಕೊಟ್ಟಿದ್ದಾರೆ.
ಅವತ್ತು darshan ಅವರು ಎತ್ತಿದ್ದು lawyerjagdeesh ಅವ್ರು ಯಾವ ಜೈಲಲ್ಲಿ ಇದ್ರು ಅವಾಗ?
ಯಾವ ಜೈಲ್ನಲ್ಲಿದ್ರಿ? ಅವತ್ ಬರ್ಲಿಲ್ಲ ನಿಮ್ಗೆ, ಅದನ್ ಬಿಡಿ. ನೀವ್ ಯಾವ್ದಾದ್ರು ಜೈಲ್ನಲ್ಲಿ ಏನಾದ್ರೂ ಮಾಡ್ಕೊಂಡ್ರೆ ಅದ್ ನಿಮ್ ವೈಯಕ್ತಿಕ. ಅವತ್ತಿನ ದಿನದಲ್ಲಿ ಆ ತರ ಎದ್ನಿಂದವ್ರಿ. ಅಷ್ಟೆಲ್ಲಾನ ಒಳ್ಳೆ ಕೆಲ್ಸ ಮಾಡಿದ್ದಾರೆ, ಓಕೆ, ಇದು ಕೆಟ್ಟ ಕೆಲ್ಸ ಮಾಡಿದಾರ, ಅವ್ರು ಕೊಲೆ ಮಾಡಿದಾರ, ಸುಲಿಗೆ ಮಾಡಿದಾರ, ಅದು ನೋಡ್ಕೊಳಕ್ ಕಾನೂನಿದೆ, ಕಾನೂನಿನ ಚೌಕಟ್ಟಿದೆ, ಲಾಯರ್ಸ್ ಇದಾರೆ, ಜಡ್ಜ್ ಇದಾರೆ, ಪೊಲೀಸ್ನವ್ರು ಇದಾರೆ.
ಬರ್ತಡೆ
ನೀವು ಜಡ್ಜ್, ನೀವು ಲಾಯರ್, ನೀವು ಲಾಯರ್ ಆಗಿ ಲಾಯರ್ ಒಂದು ಆ ಒಂದು ಪ್ರೋಟೋಕಾಲ್ಸ್ ಇರುತ್ತೆ ಅನ್ನೋದನ್ನೇ ನೀವು ಮರ್ತು ಬಿಟ್ಟು ಮಾತಾಡ್ತೀರಿ ಅಂತಂದ್ರೆ ನಿಮ್ಗೆ ಏನ್ ಹೇಳ್ಬೇಕು ಹೇಳಿ?
ಮುರಳಿ ಅವರೇ, ಮುರಳಿ ಅವರೇ ಅಲ್ಲ, ಮುರಳಿ ಅವರೇ, ಒಂದ್ ನಿಮಿಷ
ಹೌದು ಮುರಳಿ ಅವರೇ, ಬರ್ತಡೇ ಸೆಲೆಬ್ರೇಷನ್ ಗೆ ಒಂದು ತಿರುವು ತಂದು ಕೊಟ್ಟವರು darshan.
ಹಾ
ಯಾಕೆಂದ್ರೆ ಬರ್ತಡೇ
ಹಾ ಮತ್ತೆ ಇದನ್ನ ಕೆಲವ್ರು ಹೇಳಿದ್ದಾರೆ, ಇದೆಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ,
ಅದನ್ನ ಇವಾಗ ಸರ್ ಹೇಳಿ ಹೇಳಿ ಸರ್, ನೀವ್ ಹೇಳಿ
ಹೇಳ್ಬಿಡಿ ಹೇಳ್ಬಿಡಿ.
ಇದನ್ನ ಕೆಲವ್ರು ಹೇಳಿದ್ದಾರೆ ಏನಂತ ಅಂದ್ರೆ, ಅಭಿಮಾನಿಗಳ ದುಡ್ಡಿನಲ್ಲಿ ಅಲ್ಲ ರೀ ನೀವು ಅನಾಥಾಶ್ರಮಗಳಿಗೆ, ಮಠಗಳಿಗೆ, ಮಂದಿರಗಳಿಗೆ ಕೊಡೋದು ಅಂತ ಅನ್ಬಿಟ್ಟು.
ಸರ್.
ಇದನ್ನ ಯಾರು ಅಲ್ಲ ನಾನು ಹೇಳೋದು, ಅಲ್ಲ ಅಲ್ಲ ಅಲ್ಲ, ನಾನು ಅದೇ ನಿಮ್ ದುಡ್ಡಿನಲ್ಲಿ ಕೊಟ್ಟಿದ್ದೀರಾ, ನೀವು ನಿಮ್ ದುಡ್ಡಿನಲ್ಲಿ ಮಾಡಿದ್ದೀರಾ ಅಂತ ಹೇಳಿದಾರೆ ಕೆಲವರು.
ನಿಮ್ ದುಡ್ಡು ಹೇಳಿದಾರೆ, ಕೇಳಿದ್ರು ಹೇಳಿದಾರೆ.
ನಾನ್ ಕೇಳೋದು ಅವ್ರುಗಳಿಗೆ, ಸರ್ ಈಗ ನನ್ನ ನೋಡ್ಕೊಂಡು 100 ರೂಪಾಯಿ ಯಾರಾದ್ರೂ ಕೊಡ್ತಾರ ನನ್ಗೆ?
ನಿಮ್ ವ್ಯಾಲ್ಯೂ ಮೇಲೆ ಡಿಪೆಂಡ್ ಆಗ್ತದೆ.
ಹಾ, ಇಲ್ಲ ಇವ್ರು ನೋಡ್ಕೊಂಡು ಅಲ್ಲಲ್ಲ, ಅದನ್ನೆಲ್ಲ ನಾನು ಹೇಳ್ತಾ ಇರೋದು.
100 ರೂಪಾಯಿ ಕೊಟ್ಟು
ಈ ಯಾರೋ ಗೊತ್ತು ಗುರಿ ಇಲ್ದೇ ಇರೋರು ನನಗ್ ಕೊಡಕ್ ಹುಚ್ಚಲ್ಲ. ನನಗ್ ಗೊತ್ತಿರೋರು 100 ರೂಪಾಯಿನೂ ಕೊಡ್ಬೋದು, 10 ಲಕ್ಷನೂ ಕೊಡ್ಬೋದು, ಅದ್ ಬೇರೆ ಪ್ರಶ್ನೆ. ನಾನ್ ಹೇಳ್ತಾ ಇರೋದು ಯಾರೋ ಒಬ್ಬ ಗೊತ್ತು ಗುರಿ ಇಲ್ದೇ ಇರೋನು, ಯಾರೋ ಒಬ್ಬ ಉತ್ತರ ಕರ್ನಾಟಕದವನು ಇಲ್ಲಿ ಗಂಟ ಬಂದು ಒಂದ್ 100 ರೂಪಾಯಿದು 1 ಕೆಜಿ ಅಕ್ಕಿ ಕೊಡಿಸ್ತಾನ ನಿಮ್ಗೆ?
ನನಗೆ ಗೊತ್ತಿಲ್ಲ.
ಇಲ್ಲ.
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಕೊಡ್ಸಕ್ ಆಗತ್ತಾ? ನಮ್ಮ ವ್ಯಕ್ತಿತ್ವ, ನಮ್ಮ ಒಂದು ಜೀವನ ಶೈಲಿಗಳನ್ನ ನೋಡ್ಕೊಂಡು ಬೆಳ್ಕೊಂಡು, ನಮ್ಮ ಸಿನಿಮಾಗಳನ್ನ ನೋಡ್ಕೊಂಡು ಕೆಲವರೆಲ್ಲ ಹೇಳ್ತಾ ಇದ್ದಾರೆ, ಏ darshan ಸಿನಿಮಾಗ್ ಮಾತ್ರ ಹೀರೋ, ನಿಜ ಜೀವನದಲ್ಲಿ ವಿಲನ್ನು, ಹಾಗೆ ಹೀಗೆ, ಅವ್ನ್ ಯಾಕ್ರೋ ಅನುಯಾಯಿಗಳಾಗ್ತೀರಿ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ಹೌದು ಹೌದು ಹೌದು.
ಓಕೆನಾ? ಅವ್ರ ಪಾಪ ಅದೇನ್ ತಲೆ ಬುಡಗಳೇ ಗೊತ್ತಿಲ್ಲದೆ ಇರೋ ತರ ಮಾತಾಡ್ತಾ ಇರೋದು ಅದು. ಏನ್ ಹೇಳಿ, ತಲೆಗಳು ಗೊತ್ತಿಲ್ಲ, ಬುಡಗಳು ಗೊತ್ತಿಲ್ಲ ಅನ್ಸುತ್ತೆ. darshan ಅವ್ರು ಏನೇನ್ ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಈಗ ನಾನೇ ಆಗ್ಲಿ, ನಾನು ಒಂದ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ 10 ಜನ ಬರ್ತಾರೆ ಅಂತಂದ್ರೆ, ಗೊತ್ತು ಗುರು ಇಲ್ದೇ ಇರೋರು ಬರ್ತಾರೆ ಅಂತಂದ್ರೆ, ನನ್ನ ವ್ಯಕ್ತಿತ್ವ, ನಾನ್ ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಕೆಲ್ಸಗಳನ್ನ ನೋಡಿ ವಿನಃ ಏನೇನೇ ಮಾಡ್ತಾ ಇರೋದೇನೋ ಸೋಕಾಲ್ಡ್ ಫ್ಯಾನ್ಸ್ ಗಳು ಬರ್ತಾರೆ darshan ಅವ್ರಿಗೆ, ಸೋಕಾಲ್ಡ್ ಫ್ಯಾನ್ಸ್ ಗಳಿದ್ದಾರೆ, ಸೋಕಾಲ್ಡ್ ಫ್ಯಾನ್ಸ್ ಗಳಿದ್ದಾರೆ. ಯಾವ ಸೋಕಾಲ್ಡ್ ಫ್ಯಾನ್ಸ್ ಗಳು ಬರಲ್ಲ ಸ್ವಾಮಿ, ಎದೆಲ್ಲ ಅಚ್ಚೆ ಹಾಕಿಸ್ಕೊಳಕ್ ರೆಡಿ ಇರ್ತಾರೆ.
ಇಲ್ಲ ನೋಡಿ, ಸೋಕಲ್ ಫ್ಯಾನ್ಸ್ ಅಂದ್ರಲ್ಲ, ತಾಕದ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ, ಕ್ರಿಯೇಟ್ ಮಾಡ್ಕೊಳ್ಳಿ ನೋಡೋಣ, ಕ್ರಿಯೇಟ್ ಮಾಡ್ಕೊಡ್ರಿ ನೋಡೋಣ.
ಅಲ್ಲ ಅಲ್ಲ ಅಲ್ಲ, ಆ ಸೋಕಾಲ್ಡ್ ಫ್ಯಾನ್ಸ್ ನ ಕೋಟಿ ಕೋಟಿ ಕೊಟ್ರು ಅದೇನೋ ಸೋಕಾಲ್ಡ್ ಫ್ಯಾನ್ಸ್ ಆ ಪದದ ಅರ್ಥನೇ ಗೊತ್ತಿಲ್ಲ. ಏನ್ ಹೇಳಿ, darshan ಅವ್ರನ್ನ ಈಗ ಒಂದು ಜಾಗಕ್ಕೆ ಹೋದ್ರೆ lawyerjagdeesh ಅವ್ರ ಮಾತೆತ್ತಿದ್ರೆ ಅದೊಂದ್ ಹೇಳ್ತಾರೆ, ಏನೋ ಇಲ್ಲ ಅವ್ರು ಹೆಂಗ್ ಹೋಗ್ತಾರೆ ನಾವು ಹಂಗೆ ಹೋಗ್ಬೇಕು ಸರ್, ನಾವು ಹೋಗೋದೇನೆ, ನಾವು ಹೋಗ್ತೀವಿ.
ನೀವು ಲಾಯರ್ ಜಗದೀಶ್, ನೀವು lawyerjagdeesh ಬಿಟ್ಬಿಡಿ, darshan ಅವ್ರ ವಿರುದ್ಧ ತುಂಬಾ ಜನ ಮಾತಾಡ್ತಾರೆ, ಮಾತಾಡ್ತಾರೆ.
ಇಲ್ಲ ವಿರೋಧವಾಗಿ ಮಾತಾಡೋದ್ 100 ಜನ ಇರ್ಲಿ, ಇವ್ರು ಮಾತಾಡ್ತಾ ಇರ್ತಕ್ಕಂಥದ್ರ ಬಗ್ಗೆ ತುಂಬಾ ನಮ್ಗೆ ತುಂಬಾ ನೋವಿದೆ.
ಬಿಟ್ಬಿಡಿ.
ಓಕೆ,
ಈಗ ಒಂದ್ ನಿಮಿಷ
ಓಕೆನಾ? ಹಿಂಗೆಲ್ಲ ಇರೋ ಸರ್ ಒಂದ್ ನಿಮಿಷ, ಇದು ನಾನು ಕಂಪ್ಲೀಟ್ ಮಾಡಿಲ್ಲ, ನೀವು ಕಂಪ್ಲೀಟ್ ಮಾಡಕ್ ಬಿಡಿ.
ಹೇಳಿ.
ಓಕೆನಾ? ಹಿಂಗೆಲ್ಲ ಮಾತಾಡ್ತಾರಲ್ಲ ಅಂತವ್ರಿಗೆಲ್ಲ ನಾವು ಒಂದು ಸರಿ ಅವ್ರ ಬರ್ಡೇ ದಿನ ಒಂದ್ ದಿನ ಬರ್ರಿ ಸ್ವಾಮಿ, ಅಥವಾ darshan ಅವ್ರ ಮನೆ ಹತ್ರ ಇದಾರೆ ಅಂತಂದಾಗ ಸಾಟರ್ಡೆ ಸಂಡೇ ನೀವು ಬಂದ್ ನೋಡಿ, ಮಿನಿಮಮ್ 10ರಿಂದ 15 ಲಕ್ಷ ರೂಪಾಯಿ ದಾನ ಮಾಡ್ತಾರ ಅವ್ರು. ಸ್ಯಾಟರ್ಡೆ ಸಂಡೇ ಬಂದಾಗ. ನಾನ್ ವರ್ಷಕ್ಕೊಂದ್ಸರಿ ಆಗೋ ಬರ್ಡೇ ಬೇರೆ ಪ್ರಶ್ನೆ ಅದ್ ಬಿಡಿ, ಸಾಟರ್ಡೆ ಸಂಡೇ ವಾರಕ್ಕೆ ಒಂದು 2 ದಿನ ಒಂದಿನ ಶನಿವಾರ ಭಾನುವಾರ ಏನಿರುತ್ತಲ್ಲ ಅವತ್ತಿನ ದಿನದ 10-15 ಲಕ್ಷ ರೂಪಾಯಿ ಹರಿದು ಹೋಗುತ್ತೆ ಅವ್ರ ಕಡೆಯಿಂದ.
ಖಂಡಿತ ಖಂಡಿತ
ಹೌದು.
ಎಷ್ಟೋ ಜನ ಅನಾಥ ಮಕ್ಳುಗಳು ಬರ್ತಾರೆ, ಎಷ್ಟೋ ಜನ ಬಡ ಮಕ್ಳುಗಳು ಅಂದ್ರೆ ನಮ್ ಕೈಲಿ ಓದ್ಸೋ ಕೆಪಾಸಿಟಿ ಇಲ್ಲ ಸರ್, ನನ್ ಮಕ್ಳು ಹಿಂಗಿದಾರೆ ಅಂತ ಅಂದಿದ ತಕ್ಷಣನೇನೆ ಎತ್ತೆತ್ ಕೊಡೋ ಅಂತ ಕೊಡುಗೈ ದಾನಿ
ಹೌದು.
ಅಲ್ಲ, ಹಾಸ್ಪಿಟ್ಲ್ ಫೀಸ್ ಕಟ್ಟಕ್ಕಾಗ್ದೇನೆ ಬರ್ತಾರೆ.
ಅವರು. ಅಂತ ಅದೇನೆ ಅಂತ ಕೊಡುಗೈ ದಾನಿ.
ಹೌದು,
ಎಷ್ಟೋ ಜನ ಹೃದಯ ಅಂದ್ರೆ ಹೃದಯಕ್ಕೇನೋ ಸಮಸ್ಯೆ ಆಗಿದೆ, ಏನು ಕಿಡ್ನಿಗೇನೋ ಸಮಸ್ಯೆ ಆಗಿದೆ ಅಂತ ಅಂದಾಗ ಜಸ್ಟ್ ಅವ್ರ ಡಾಕ್ಯುಮೆಂಟ್ ತಗೊಂಬಂದ್ರೆ ಯಾವ ಹಾಸ್ಪಿಟ್ಲಿಗೆ ಸೇರಿಸ್ಬೇಕೋ ಹಾಸ್ಪಿಟ್ಲಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ ಅಂತಾರೆ.
ಡಾಕ್ಯುಮೆಂಟ್ ತಗೋಬರ್ತಾರೆ ಪಾಪ ಅವರು.
ಅಂತ ಕರ್ಣನ್ನ ನೀವು, ಅಂತ ಕೊಡುಗೈ ದಾನಿನ ನೀವು ಯಾವ ತರ ಮಾತಾಡ್ತಾ ಇದ್ದೀರಿ?
ಆಮೇಲೆ ಕರೆಕ್ಟ್ ನೀವು
ಎಷ್ಟು ಹೀನಮ ಇವಾಗ ಕಾಣ್ತಾ ಇದ್ದೀರಿ.
ಖಂಡಿತ ಖಂಡಿತ ಮುರಳಿರ,
ಮಾಡಿದಾರ ಅದು ನೋಡ್ಕಂತಾರೆ, ಕಾನೂನು ಇದೆ, ಕಾನೂನು ಏನು ಯಾರಪ್ಪಂದು ಅಲ್ಲ.
ಖಂಡಿತ ಮುರಳಿ,
lawyerjagdeesh ಅವ್ರಿಗೂ ಏನು ಮಾಡಕ್ಕಾಗಲ್ಲ, darshan ಅವ್ರಿಗೂ ಏನು ಮಾಡಕ್ಕಾಗಲ್ಲ. ಕಾನೂನು ಅನ್ನೋದಿದೆ, ಪೊಲೀಸ್ನವ್ರು ಇದಾರೆ, ಒಂದ್ ಚೌಕಟ್ಟಿದೆ, ಆ ಚೌಕಟ್ ಮೂಲಕ ನೋಡ್ಕಂತಾರೆ. ಅದನ್ನು ಬಿಟ್ಬಿಟ್ಟು ಅಂತ ಒಂದು ಕೊಡುಗೈ ದಾನಿನ ನಮ್ ನೋಡಿ ಮತ್ತೆ ಬರುತ್ತೆ ನಿಮ್ ಬಾಯಿಗಳಲ್ಲಿ, ಮತ್ತೆ ಆ ಹೊಲ್ಸು ಮಾತುಗಳನ್ನ ಆಡ್ತೀರಿ ಕೆಲವರು.
ಒಳ್ಳೆ ಮನುಷ್ಯ.
ಏನಂತ ಕೊಟ್ಟಿರ್ಬೇಕು, ಇವ್ರಿಗೂ ಎಷ್ಟ್ ಕೊಟ್ಟಿರ್ಬೇಕು, ಕೊಟ್ಟಿದ್ದಾರೆ ಕೊಟ್ಟಿದಾರ್ರಿ ಅಂತ ಅನ್ಬಿಟ್ಟು. ನಮ್ಗೆ ಯಾವನು 1 ರೂಪಾಯಿ ಕೊಟ್ಟಿಲ್ಲ, ನಮ್ ಮನ್ಸಿಂದ ಮಾತಾಡ್ತಾ ಇರೋದು, ಹೊಟ್ಟೆಯಲ್ಲಿ ಹತ್ಕೊಂಡು ಉರಿತಾ ಇರೋದಕ್ಕೋಸ್ಕರ ಮಾತಾಡ್ತಾ ಇರುವಂತ ಮಾತಿದು ಇಷ್ಟೇ.
ಖಂಡಿತ ಖಂಡಿತ. ಇಲ್ಲ ಕರೆಕ್ಟ್, ನೀವ್ ಹೇಳಿದ್ರಿ ಎಲ್ಲ ನೀವ್ ಹೇಳ್ಬಿಟ್ರಿ. ನಾನು ಹೇಳಕ್ಕೆ ಒಂದ್ ನಿಮಿಷ ತಡಿ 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 ಒಂದ್ ನಿಮಿಷ.
ಅಷ್ಟೇ, ನನ್ಗೆ ಹೊಟ್ಟೆ ಉರ್ದೋಗುತ್ತೆ.
darshan ಅವ್ರಿಗೆ ಯಾಕೆ ನೀವು ಇಷ್ಟೊಂದೆಲ್ಲ ಯಾಕಪ್ಪ ನಿಮ್ಗೆ ಆಕ್ರೋಶ ಅಂತ ಕೇಳ್ಬೋದು ಕೆಲವರು. ಆಯ್ತಪ್ಪ ಎಲ್ಲಾ ಬೈತವ್ರೆ, ನಿಮ್ಗೆ ಯಾಕ್ರಪ್ಪ ಇಷ್ಟೊಂದು ಆಕ್ರೋಶ ಅಂತ ಕೇಳ್ಬೋದು.
ಹಾ,
ನಾನು ಇಷ್ಟೇ ಮಾತು ಹೇಳೋದು, ಇವ್ರು ಆಲ್ರೆಡಿ ಎಷ್ಟೋ ಹೇಳ್ಬಿಟ್ರು, ಅನಾಥಾಶ್ರಮ ಕೊಟ್ಟಿರೋದು, ಅವ್ರು ಕೊಟ್ಟಿರೋದು ಪ್ರಾಣಿ ಪಕ್ಷಿ ಎಲ್ಲ ಹೇಳ್ಬಿಟ್ರು. ಆದ್ರೆ ಅವರು ನಡೆದು ಬಂದ್ರಲ್ಲ ರೀತಿ, ಯಾವುದೇ ಒಬ್ಬ ಹೀರೋ ಬ್ಯಾಕ್ ಗ್ರೌಂಡ್ ಇಲ್ಲ ರೀ. ಅವ್ರ ಅಪ್ಪ ದೊಡ್ಡ ವಿಲನ್ ಆಗಿರ್ಬೋದು, ಆದ್ರೆ ಪೈಸೆ ದುಡ್ಡು ಅವ್ರ ಕಿಡ್ನಿ ಇದು ಟ್ರೀಟ್ಮೆಂಟ್ ಗೆ ಡಯಾಲಿಸಿಸ್ ಮಾಡಕ್ಕೆ ದುಡ್ಡು ಇರ್ಲಿಲ್ಲ ಅವ್ರ ಹತ್ರ.
ವಿಲನ್ ಆಗಿದ್ರು ಫುಟ್ಪಾತ್ ನಲ್ಲಿ ನಿಲ್ಸಿದ್ರಲ್ಲ. ಹಾ, ಹೌದು
ಅವರ ತಾಯಿ ಅಂದ್ರೆ ಏನು ಇವ್ರಿದ್ರು darshan ಅವ್ರ ತಾಯಿ ಅವ್ರ ಕಿಡ್ನಿ ಕೊಟ್ಟು ಉಳಿಸಿದ್ರು, ಅದೆಲ್ಲರಿಗೂ ಗೊತ್ತಿದೆ.
ಹೌದು,
ಆದ್ರೆ ಅವ್ರು ಅಷ್ಟು ನಟ ಆಗಿದ್ರು, ಅಷ್ಟು ಹೆಸರಿದ್ರು, ಅಣ್ಣವ್ರ ಜೊತೆ ಅಷ್ಟಷ್ಟು ಸಿನಿಮಾಗಳ ಮಾಡಿದ್ರು ಸಹ ಅವ್ರಿಗೆ ಯಾವ್ದೇ ರೀತಿ ಬ್ಯಾಕ್ ಗ್ರೌಂಡ್ ಇಲ್ಲ. ಅವರೊಬ್ಬ ವಿಲನ್ ಮಗ ಅಂತ ಏನ್ ಯಾರು ಚಾನ್ಸ್ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಯಾವ್ದೋ ಒಬ್ಬ ಲೈಟ್ ಬಾಯ್ ಕೆಲಸ ಮಾಡಿದ್ರೆ, ಯಾವ್ದೋ ಒಂದು ಸೈಕಲ್ ಅಲ್ಲಿ ಮೈಸೂರ್ ರೋಡ್ ಅಲ್ಲಿ ಸೈಕಲ್ ಅಲ್ಲಿ ಹಾಲ್ ಹಾಕಿದಾರಂತೆ. ಬೇಕಾದ್ರೆ ಮೈಸೂರು ಜನಕ್ಕೆ ಗೊತ್ತು, ನನಗೆ ಎಷ್ಟೋ ಜನ ಮೈಸೂರು ಜನಗಳು ಸಿಕ್ಕಿ ಹೇಳಿದ್ರೆ, ಆ ಯಪ್ಪ ಇವತ್ ನೀವೇನೋ ತೋರಿಸ್ತಾ ಇರ್ಬೋದು, ಮಾಧ್ಯಮದವರು ಬೈದ್ರು, ನೀವ್ ಏನೇ ತೋರಿಸ್ತಾ ಇರ್ಬೋದು, ಆದ್ರೆ ಅವ್ರನ್ನ ನಾವು ಕಣ್ಣಿಂದ ನೋಡಿದೀವಿ.
ಹೌದೌದೌದೌದು, ಇವತ್ತಿಗೂನು. ಹೌದು ಹೌದು
ಮೈಸೂರವರು ನನಗೆ ಎಷ್ಟೋ ಜನ ಸ್ನೇಹಿತರು ನನ್ಗೆ ಹೇಳ್ತಾರೆ, ಆ ಯಪ್ಪ ಸೈಕಲ್ ಅಲ್ಲಿ ಹೋಗಿ ಹಾಲ್ ಹಾಕ್ತಿದ್ದು, ಪೇಪರ್ ಹಾಕ್ತಿದ್ದು, ಅದಾದ್ಮೇಲೆ ಲೂನಾಗ್ ಬಂದ್ರಂತೆ, ಲೂನಾ ತಗೊಂಡ್ರಂತೆ, ಲೂನಾದಲ್ಲಿ ಓಡಾಡ್ತಿದ್ದು. ಅವ್ರು ಅಷ್ಟು ಕಷ್ಟಪಟ್ಟಿದ್ದಾರೆ. ಆ ತರ ಕಷ್ಟಪಟ್ಟು ಯಾವ್ದೋ ಒಂದು ಲೈಟ್ ಕೆಲಸ ಮಾಡಿದ್ರಂತೆ.
ಹೌದು
ಆಮೇಲೆ ಅದೇನೆಲ್ಲ ಆಗಿ ಆಕ್ಟಿಂಗ್ ಮಾಡ್ಬೇಕು ಅನ್ಕೊಂಡು ನೀನಾಸಂಗ್ ಹೋಗಿ ಅಲ್ಲಿ ಅಭ್ಯಾಸ ಮಾಡ್ಕೊಂಡು ಏನೇನೋ ಆಗಿ ಒಬ್ಬ ವಿಲನ್ ಆಗಿ ನಟ ಆಗಿ ಏನೋ ಆಗಿ ಈ ಲೆವೆಲ್ ಬೆಳೆದ್ರೆ darshan ನನ್ನ ಹೆಸರು ತಗೊಂಡು ಬೇರೆ ಸಿನಿಮಾದವರು ಪ್ರಮೋಷನ್ ಮಾಡಿಸ್ಕೊಳ್ಳೋ ಲೆವೆಲ್ಗೆ ಅವರು darshan ಅವ್ರು ಬೆಳೆದ್ರೆ ಅದಕ್ಕೆ ನನಗೆ ಅಭಿಮಾನ.
ಹೌದು.
ಅದ್ರ ಜೊತೆಗೆ ಬೆಳೆದಷ್ಟೇ ಅಲ್ಲ, ಒಂದೇ ನಿಮಿಷ ಅವ್ರು ಕಷ್ಟಪಟ್ಟು ಬೆಳೆದಿರೋದ್ರ ಜೊತೆಗೆ, ಅವ್ರು ಕಷ್ಟಪಟ್ಟು ಬೆಳೆದಿರೋದ್ರ ಜೊತೆಗೆ ಅವ್ರು ಮಾಡ್ತಿರೋ ಕೆಲಸ ನೀವ್ ಹೇಳಿದ್ರಿ, ಮತ್ತೆ ನಾನು ಹೇಳೋ ಅವಶ್ಯಕತೆ ಇಲ್ಲ.
ಅಲ್ಲ, ಮತ್ತೆ ಇನ್ನೊಂದು ಕಡೆದಾಗ ಒಂದು ಹೇಳಿ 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 ನೀವು.
ಅವ್ರು ಕೊಟ್ಟಂತ ಅಕ್ಕಿ ಮೂಟೆಗಳಾಗ್ಬೋದು, ಅವ್ರು ಕೊಟ್ಟಂತ ದಾನ ಧರ್ಮ ಆಗ್ಬೋದು, ಅವ್ರು ಅನಾಥಾಶ್ರಮಗಳಿಗೆ ಕಳಿಸ್ತಾ ಇರ್ತಾರೆ ಅಕ್ಕಿ ಮೂಟೆ, ಆ ಅನಾಥಾಶ್ರಮದವ್ರಿಗೆ ಗೊತ್ತು. ಅದೆಷ್ಟೋ ದೊಡ್ಡ ಚಾನಲ್ ಅಲ್ಲಿ ಬಂದಿದೆ, 26 ಜಿಲ್ಲೆ 32 ಅನಾಥಾಶ್ರಮ ಅಂತವ, ಕರೆಕ್ಟಾ?
ಹೌದೌದು ಹೌದೌದು, TV9 ಅಲ್ಲೂ ಬಂದಿದೆ, ಇದೇ ಏನು ಏಷ್ಯನ್ ಸುವರ್ಣ ನೆಟ್ವರ್ಕ್ ಅಲ್ಲೂ ಬಂದಿದೆ, ನ್ಯೂಸ್ 18 ಅಲ್ಲೂ ಬಂದಿದೆ, ಎಲ್ಲ ಚಾನಲ್ ಅಲ್ಲೂ ಹೇಳಿದೆ.
ಅವ್ರ ಅನಾಥಾಶ್ರಮ ಹೌದು, ಹೌದು, ನಾನು ಹೇಳಿದೆ, ಜನರಲ್ ಹೇಳಿದೆ, ಎಲ್ಲ ಚಾನಲ್ ಬಂದಿದೆ. ನಾನು ಹೇಳ್ತಾ ಇರೋದು ಅಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಬಟ್ ಈ ವಿಚಾರದಲ್ಲಿ ಅವ್ರು ಖಂಡಿತ ತಪ್ಪೇನಾದ್ರು ಇದ್ರೆ ಕಾನೂನು ಪ್ರಕಾರ ಅವ್ರಿಗೆ ಏನ್ ಶಿಕ್ಷೆ ಬರ್ಬೇಕು, ಅದ್ ಏನ್ ಮಾಡ್ಬೇಕು ಕಾನೂನು ಪ್ರಕಾರ ಆಗುತ್ತೆ.
ಹೌದು, ಅಲ್ಲ ಅವ್ರು ಪರ್ಮನೆಂಟ್ ಆಗಿ ಆತರ ಏನಾದ್ರು ಇತ್ತ ಜೈಲಲ್ಲೇ ಇರ್ಲಿ, ನಮ್ಗೆ ಅಭಿಮಾನ ಇದೆ ಇವತ್ತಿಗೂನು, ಹಂಗಂತ ದುರಭಿಮಾನ ಇಲ್ಲ.
ಅದು ನನ್ನ ಇದು, ಅದು ಕಾನೂನಿಗೆ ನಾವು ಗೌರವ ಕೊಡ್ಲೇಬೇಕು ಆಬ್ವಿಯಸ್ಲಿ. ಆದ್ರೆ ಅವರು ಅಭಿಮಾನ ಇದೆ, ದುರಭಿಮಾನ ಇಲ್ಲ ಖಂಡಿತ. ಅವರಿಗೆ ಈ ಕೇಸಲ್ಲಿ ಏನಿದೆಯೋ ಅದು ಇನ್ವೆಸ್ಟಿಗೇಷನ್ ಆಗ್ಲಿ, ಅದ್ ಏನಾಗುತ್ತೋ ಅದಾಗ್ಲಿ, ಅದ್ರ ಬಗ್ಗೆ ನಮ್ದು ಯಾವುದೇ ಆಕ್ಷೇಪ ಇಲ್ಲ. ಸುಮ್ಮನೆ ಪಾಪ ಸಿಕ್ಕಿದ್ರು ಅಂತ ಹೇಳಿ ಅವ್ರ ಪಾಪ ಆಪರೇಷನ್ ಮಾಡಿಸ್ಕೋಬೇಕಾ ಬೇಡವಾ ಅಂತ ಕನ್ಫ್ಯೂಷನ್ ಅವ್ರಿದ್ದಾರೆ, ಅಥವಾ ನನ್ ನೋವು ಅಲ್ಲಿದೆ, ನನಗೆ ನೋವು ಇಲ್ಲಿದೆ ಅಲ್ಲಿದ್ದಾರೆ. ಆ ಯಪ್ಪ ಯಾವನೋ ಒಬ್ಬ ಹೋಯ್ತಾನೆ, darshan ಅಭಿಮಾನಿಗಳು ನನಗೆ ಫೋನ್ ಮಾಡಿದ್ರು ಅಂತಾನೆ, ಇನ್ನೊಬ್ಬ ಹೇಳ್ತಾನೆ ನನಗೆ ಒಡೆಯಕ್ ಬಂದ್ಬಿಟ್ರು ಅಂತಾನೆ. ನೀನ್ ತಿಕಾ ಮುಚ್ಕೊಂಡು ಏನು ಮಾತಾಡ್ದಂಗಿದ್ರೆ ನಿನ್ಗೆ ಹೊಡೆಯಕ್ ಬರ್ತಾರೆ. ಅವನ ಯಾವನೋ ಒಬ್ಬ ಹೇಳ್ತಾನೆ, ಟ್ವೀಟ್ ಮಾಡ್ತಾನೆ, ಅಭಿಮಾನಿಗಳು ಗುಂಡ ಅಭಿಮಾನಿಗಳು ಅಂತವ. ನೀನ್ ತಿಕಾ ಮುಚ್ಕೊಂಡು ಸುಮ್ನಿರ್ಬೇಕು. ಸೊ ಇದನ್ನ ಮ್ಯೂಟ್ ಮಾಡಿ ದಯವಿಟ್ಟು, ನಿಮ್ಗೆ ಕೋಪದಲ್ಲಿ ಮಾತ್ರ ದಯವಿಟ್ಟು ಮ್ಯೂಟ್ ಮಾಡಿ ಇದನ್ನ.
<laughs>
ನನಗೆ ಈ ಪದ ಅಲ್ಲ ಗೌಡ್ರೆ, ನನಗೆ ಈ ತರ ಪದಗಳು ಬಳಸೋದು ನನಗೆ ಗೊತ್ತಿಲ್ಲ, ಬಳಸಲ್ಲ.
ತುಂಬಾ ನೋವಾಗತ್ತೆ ಸತ್ಯವಾಗಿ ನೀವು ಮಾತಾಡೋದು ಸತ್ಯ.
ಏನೋ ಒಂದ್ ಫ್ಲೋನಲ್ಲಿ ಹೇಳ್ಬಿಟ್ರೆ ದಯವಿಟ್ಟು ಮ್ಯೂಟ್ ಮಾಡಿ.
ನಾನಂತೂ ಮ್ಯೂಟ್ ಮಾಡಲ್ಲ.
ಆದ್ರೆ ಇಲ್ಲಿ ಕೇಳಿ, ಅವ್ನ್ ಯಾವನೋ ನನಗೆ ಗುಂಡ darshan ಅಭಿಮಾನಿಗಳು darshan ಗುಂಡಗಳು ಅಂತ ಟ್ವೀಟ್ ಮಾಡ್ತಾನಲ್ಲ ಅವ್ನ್ ಯಾವನೋ ಒಬ್ಬ, ಅವನು ಮುಂಚೆ ಹೇಳಿಕೆ ಕೊಡುವಾಗ ಉರ್ಸೋ ತರ ಯಾಕೆ ಹೇಳಿಕೆ ಕೊಡ್ಬೇಕು? ಉರ್ಸೋ ತರ ಯಾಕೆ ಹೇಳಿಕೆ ಕೊಡ್ತೀರಾ? ಫಸ್ಟ್ ಉರ್ಸೋದು. ಏಯ್ ನಾನ್ ನಿಮ್ಮನ್ನ ಗೌಡ್ರೆ ನಿಮ್ಮನ್ನ ಉರ್ಸೋ ತರ ಅಂದ್ರೆ ನೀವು ಬೈಯಲ್ವಾ ನನ್ನ?
ಅಲ್ಲ, ಗೌಡ್ರಿಗೆ ಚೂಟದು, ಚೂಟ್ ಬಿಡೋದು, ಗೌಡ್ರಿಗೆ ಚೂಟ್ ಬಿಟ್ಟು ಕ್ಯಾಮ್ರಾ ಬಂದಿದ ತಕ್ಷಣನೇ ಏ ನಮ್ ಗೌಡ್ರು.
ಯಾಕೆ ಉರ್ಸ್ಬೇಕು ನನ್ನ? ಈಗ ನಾನು ಇಲ್ಲಿ ಕೂತಿದ್ರಲ್ವಾ, ಹಿಂಗ್ ಚೂಟ್ ಬಿಟ್ಟೆ ಅನ್ಕೊಳ್ಳಿ, ನೀವು ರಿಯಾಕ್ಟ್ ಮಾಡ್ತಾ ಇಲ್ವಾ?
ಹಾ
ಮಾಡ್ತೇನೆ.
ಏನೋ ಒಂದ್ಸಲ ಸುಮ್ನೆ ಆಗ್ಬೋದು, ಏ ಮಧು ನಂಗೆ ಒಂಚೂರು ಇವಾಗ ಹಿರಿಯಕರು ವಯಸ್ಸ ದೊಡ್ಡವರು ಅಂತ ಸುಮ್ನೆ ಆಗ್ಬೋದು, ಅಥವಾ ಮುರಳಿ ನಮ್ ಮಧು ನಮ್ ಸ್ನೇಹಿತ ಅಂತ ಸುಮ್ನೆ ಆಗ್ಬೋದು.
ಹೌದು,
ಇನ್ನೊಂದ್ಸಲ ಚೂಟಿ ತೆಗೆದ್ ಕೆಪ್ಪ ಕುಡಿತೀರಾ, ಹೊಡಿತೀರಾ
ಹೌದು.
ಖಂಡಿತ ಖಂಡಿತ ಖಂಡಿತ.
ಹೊಡಿಯಲ್ವಾ? ಅಷ್ಟೇ. ಹಂಗೆ ಅವ್ರನ್ನ ಉರ್ಸೋದ್ ಬಿಡಿ ಫಸ್ಟ್. ಉರ್ಸೋದ್ ಬಿಟ್ರೆ ನಿಮ್ಗೆ ಯಾರೋ ಫೋನ್ ಮಾಡಿ ಎದುರ್ಸಲ್ಲ, ನಿಮ್ಗೆ ಯಾರೋ ಬೈಯಲ್ಲ. ಆಮೇಲೆ ಇನ್ನೊಂದು, ನೀವು ಅಷ್ಟೇ ಅಂತವ್ರು ಉರ್ಸೋ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರನ್ನ ಇಗ್ನೋರ್ ಮಾಡ್ಬಿಟ್ಬಿಡಿ. ನನ್ darshan ಅಭಿಮಾನಿಗಳು ಹೇಳೋದಿಷ್ಟೇ, ಅವ್ನ್ ಯಾವನಾರು ಉರ್ಸ್ತಿರ್ತಾನ ಬಿಟ್ಬಿಡಿ, ಇಗ್ನೋರ್ ಮಾಡಿ ಅಷ್ಟೇ.
Okay, thank you, thank you.
ಆಮೇಲೆ.